ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ 24 ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ 32ಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 9538897698.
ಕೇಳುಗರೆ, ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಈ ಕಾರ್ಯಕ್ರಮದಲ್ಲಿ ಇಂದಿನ ವಿಷಯ ಪಾರ್ಶ್ವವಾಯು. ಈ ಕುರಿತು ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ನರರೋಗ ತಜ್ಞರಾದಂತಹ ಡಾಕ್ಟರ್ ಹಂಸ KM ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್. ನಮಸ್ಕಾರ.
ನಮಸ್ಕಾರ
ಮೇಡಮ್. ಪ್ರಾರಂಭದಲ್ಲಿ ಈ ಪಾರ್ಶ್ವವಾಯು ಅಂದರೆ ಏನು, ಯಾಕೆ ಬರುತ್ತೆ, ಆ ಕುರಿತಾಗಿ ತಾವೇನು ಹೇಳ್ತೀರಿ?
ಈಗ ಲಾಸ್ಟ್ ಟೈಮ್ ನಾವು ಮಾತಾಡಿದಾಗ ಬ್ರೈನ್ ಟ್ಯೂಮರ್ಸ್ ಬಗ್ಗೆ ತಿಳ್ಕೊಂಡಿದ್ವಿ. ಈ ಸಲ ಬಹುಮುಖ್ಯವಾದ ನರರೋಗ ಪ್ರಾಬ್ಲಮ್ ಅಂದರೆ ಸ್ಟ್ರೋಕ್. ಸ್ಟ್ರೋಕ್ ಬಗ್ಗೆ ಈ ಸಲ ತಿಳ್ಕೊಳ್ಳೋಣ. ಈಗ ಸ್ಟ್ರೋಕ್ ಅಂದರೆ ಏನು? ಸ್ಟ್ರೋಕ್ ಅಂದರೆ ಅದು ನಾವು ಬ್ರೈನ್ ಸ್ಟ್ರೋಕ್ ಬಗ್ಗೆನೇ ಮಾತಾಡ್ತಾ ಇರೋದು. ಹಂಗಂದರೆ ಏನು? ಈಗ ನಮ್ಮದು ರಕ್ತನಾಳಗಳಿರುತ್ತೆ, ಆ ರಕ್ತನಾಳ ಬ್ಲಡ್ ಸಪ್ಲೈ ಕೊಡುತ್ತೆ ಬ್ರೈನಿಗೆ. ಆ ರಕ್ತನಾಳ ಬ್ಲಾಕೇಜ್ ಆದಾಗ ಅದಕ್ಕೆ ಒಂದು ಟೈಪ್ ಆಫ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಅದು ಕ್ಲಾಟ್ ಆಗಿರೋದ್ರಿಂದ ಸ್ಟ್ರೋಕ್ ಅಂತ ಹೇಳ್ತೀವಿ. ಇನ್ನೊಂದು BP ತುಂಬ ಹೆಚ್ಚಾಗಿ ಆ ರಕ್ತನಾಳ ಹೊಡ್ಕೊಂಡಾಗ ಹೆಮೆರೇಜಿಕ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಇದೆರಡು ಮೇಜರ್ ಕ್ಲಾಸಿಫಿಕೇಷನ್ಸ್ ಆಫ್ ಸ್ಟ್ರೋಕ್ ಅಂತ ಬರುತ್ತೆ. ಸೊ ಇವಾಗ ನಾವು ಯಾರಿಗೆ ಸ್ಟ್ರೋಕ್ ಆಗಿದೆ ಅಂದರೆ ಎರಡರಲ್ಲಿ ಒಂದಾಗಿರಬೇಕು, ಆ್ಯಂಡ್ ಎರಡರಲ್ಲೂ ಟ್ರೀಟ್ಮೆಂಟ್ ತುಂಬ ಡಿಫರೆನ್ಸ್ ಇರುತ್ತೆ. ಸೊ ಹಾಗಾಗಿ ಯಾವುದಾಗಿದೆ ಅನ್ನೋದು ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಇದು ಹೆಮ್ರೇಜು ಮತ್ತು ಕ್ಲಾಟ್ ಆಗಿರೋದು ರಕ್ತನಾಳದಲ್ಲಿ ಅಂತ ಹೇಳಿದ್ರೆ ಇದು ಯಾಕೆ ಬರುತ್ತೆ, ಆ ಕುರಿತಾಗಿ ತಾವೇನು ಹೇಳ್ತೀರಿ?
ಯಾಕೆ ಬರುತ್ತೆ ಅಂದರೆ ರಿಸ್ಕ್ ಫ್ಯಾಕ್ಟರ್ಸ್ ಆಫ್ ಸ್ಟ್ರೋಕ್ ಏನು, ಹಲವಾರು ಕಾರಣಗಳಿರುತ್ತೆ. ನಾರ್ಮಲ್ಲಾಗಿ ಇದು ಈ ಎಲ್ಲ ರಿಸ್ಕ್ ಫ್ಯಾಕ್ಟರ್ಸು ಸ್ವಲ್ಪ ವಯಸ್ಕರ ಜನದಲ್ಲಿ ಬರುತ್ತೆ ಕಾಣಿಸ್ಕೊಳ್ಳೋದಾಗಿ. ಸ್ಟ್ರೋಕ್ ಸಹ ವಯಸ್ಕರ ಜನಾಂಗಗಳಲ್ಲಿ ಸ್ವಲ್ಪ ಜಾಸ್ತಿಯಾಗಿ ನೋಡಬಹುದು. ಬಟ್ ಹಾಗಾಗಿ ಚಿಕ್ಕ ವಯಸ್ಸಲ್ಲಿ ಸ್ಟ್ರೋಕ್ ಆಗೋದೇ ಇಲ್ವಾ? ಇಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ ಪ್ರಕಾರ, ಇಲ್ಲ ಬೇರೊಂದು ಕಾರಣದಿಂದ, ಇಲ್ಲ ರಕ್ತ ಹೆಪ್ಪುಗಟ್ಟುವಂಥ ಕಾರಣದಿಂದ, ಜೆನೆಟಿಕ್ ರೀಸನ್ಸಿಂದ ಆಗಿರ್ಬೋದು. ಸೊ ಇದರೆಲ್ಲದರಲ್ಲೂ ಈಗ ಹೊಸದಾಗಿ ಚಿಕ್ಕ ವಯಸ್ಸಲ್ಲೂ ಸ್ಟ್ರೋಕ್ ಜಾಸ್ತಿ ಹೆಚ್ಚಾಗ್ತಾ ಇದೆ. ಬಟ್ ಇವಾಗ್ಲೂ ವಯಸ್ಕರ ಜನಾಂಗಗಳಲ್ಲಿ ಸ್ಟ್ರೋಕ್ ಕೌಂಟ್ ಏನಂತ ಹೇಳ್ತಾರೆ, ಅದು ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಯಾಕೆ ಕಾರಣ? ಈಗ ಶುಗರ್ ಇತ್ತು ಅಂದರೆ, ಬ್ಲಡ್ ಪ್ರೆಷರ್ ಇತ್ತು, ಅದು ಇವೆರಡು ಕಂಟ್ರೋಲ್ ಇಲ್ಲ, ಇವೆರಡು ಕಂಟ್ರೋಲ್ ಇಲ್ದಿದ್ದಾಗ, ಮತ್ತು ಬೀಡಿ ಸಿಗರೇಟ್ ಸೇದೋದ್ರಿಂದ, ಮತ್ತು ಕುಡಿತದ ಅಭ್ಯಾಸ ಜಾಸ್ತಿ ಆಗೋದ್ರಿಂದ, ಮತ್ತು ಕೊಲೆಸ್ಟ್ರಾಲ್ ಅಂತ ನಾವೇನು ಹೇಳ್ತೀವಿ, ಶರೀರದಲ್ಲಿ ಕೊಬ್ಬಿನಾಂಶ ಜಾಸ್ತಿ ಆಗಿದ್ದಾಗ, ಅದ್ರ ಜೊತೆಗೆ ಈ ತೂಕ, ತುಂಬ ತೂಕ ಜಾಸ್ತಿ ಆಗಿರುತ್ತೆ, ಮನೇಲಿ ಕೂತ್ಕೊಂಡು ಕೆಲಸ ಮಾಡೋದು ಜಾಸ್ತಿ, ಇಲ್ಲ ಅಂಗಡಿ ನಡೆಸ್ತಾ ಇರ್ತಾರೆ ಕೂತ್ಕೊಂಡು ಕೆಲಸ ಮಾಡೋದು ಜಾಸ್ತಿ, ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡದೇ ಇರೋದು, ಇದೆಲ್ಲ ಕಾರಣಗಳಿಂದ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ದಿನೇ ದಿನೇ ಜಾಸ್ತಿ ಹಾಕ್ಕೊಂಡು ಹೋಗುತ್ತೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ರೀಸನ್ ಅಂದರೆ ಹಾರ್ಟಿಂದ ತೊಂದರೆ ಏನಾದರೂ ಇತ್ತು, ಮುಂಚೆ ಅವರಿಗೆ ಹಾರ್ಟ್ ಅಟ್ಯಾಕ್ ಏನಾದರೂ ಆಗಿತ್ತು, ಇಲ್ಲ ಹಾರ್ಟಿನ ಬಡತದಲ್ಲಿ ಏನಾದರೂ ತೊಂದರೆ ಇತ್ತು ಅಂದಾಗ ಅವಾಗ ಹಾರ್ಟಲ್ಲಿ ಕ್ಲಾಟ್ ಆಗಿ ಆ ಕ್ಲಾಟ್ ಬ್ರೈನಿಗೆ ಹೋಗಿ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದು ಮೇಜರ್ ರೀಸನ್ಸ್ ಇವೆಲ್ಲ ಇವೇ ಇರುತ್ತೆ ಸ್ಟ್ರೋಕ್ ಆಗಲಿಕ್ಕೆ.
ಈ ಹೆಮರೇಜ್ ಅಂತ ಹೇಳಿದ್ರೆ ಅದು ಯಾವ ಸಂದರ್ಭದಲ್ಲಿ ಆಗಬಹುದು ಅಂತ?
ಹೆಮರೇಜಿಕ್ ಸ್ಟ್ರೋಕ್ಗೆ ಮೋಸ್ಟ್ ಇಂಪಾರ್ಟೆಂಟ್ ರೀಸನ್ ಅಂದರೆ ಅನ್ಕಂಟ್ರೋಲ್ಡ್ BP. BP ಏನಾದರೂ ನಾವು ಚೆಕ್ ಮಾಡಿಸ್ಕೊಂಡೇ ಇಲ್ಲ, ಗೊತ್ತೇ ಇರೋದಿಲ್ಲ, ಅವಾಗವಾಗ ತಲೆನೋವು ಕಾಣಿಸ್ಕೋತಾ ಇರುತ್ತೆ, ನನಗೆ ವರ್ಷದಿಂದ 2 ವರ್ಷದಿಂದ ತಲೆನೋವಿತ್ತು ಅಂತ ಹೇಳ್ತಾ ಇರ್ತಾರೆ, ಆದರೆ ಚೆಕ್ಕೇ ಮಾಡಿಸ್ಕೊಂಡಿರಲ್ಲ BP. ಇಲ್ಲ ಯಾವಾಗಾದರೂ ಒಂದ್ಸಲ ಚೆಕ್ ಮಾಡಿಸ್ಕೊಂಡಾಗ ಆವಾಗ ನಾರ್ಮಲ್ ಇತ್ತು ನನ್ನ BP, so normal ಇದೆ ಅನ್ನೋ ಒಂದು ನಂಬಿಕೆ ಮೇಲೆ ನಡೆಸ್ತಾ ಇರ್ತಾರೆ. ಬಟ್ ಗೊತ್ತೇ ಆಗಿರೋದಿಲ್ಲ ಒಳಗಡೆ BP ಜಾಸ್ತಿ ಆಗಿ ಆಗಿ ಅಲ್ಲಿ ಒಂದು ರಕ್ತನಾಳಗಳೆಲ್ಲ ಹೊಡ್ಕೊಂಡ್ಬಿಡುತ್ತೆ. ಒಂದ್ಸಲ ಯಾವಾಗ ಜಾಸ್ತಿ ಹೊಡ್ಕೊಳ್ಳುತ್ತೆ ದೊಡ್ಡದಾಗಿ ಸ್ಟ್ರೋಕ್ ಆಗುತ್ತೆ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ನಮಗೆ BP ಇತ್ತು, ನಾವು ಚೆಕ್ ಮಾಡಿಸ್ಕೊಂಡಿರಲಿಲ್ಲ, ಆ ಥರ ಹೇಳ್ತಾರೆ. ಹೆಮರೇಜಿಕ್ ಸ್ಟ್ರೋಕಿಗೆ ಮೋಸ್ಟ್ ಇಂಪಾರ್ಟೆಂಟ್ ರೀಸನ್ನು ಅನ್ಕಂಟ್ರೋಲ್ಡ್ ಹೈಪರ್ ಟೆನ್ಷನಿಂದ ಆಗುವಂಥದ್ದು.
ರಕ್ತ ಹೆಪ್ಪುಗಟ್ಟೋದ್ರ ಬಗ್ಗೆ ಹೇಳಿದ್ರಿ ಮತ್ತು ಹೆಮರೇಜ್ ಬಗ್ಗೆ ಹೇಳಿದ್ರಿ. ಯಾವುದು ಇದರಲ್ಲಿ ತುಂಬ ಹೆದರ್ಕೊಳ್ತಕ್ಕಂಥ ಯಾವುದು ಅಂತ ಹೇಳ್ತೀರಿ ಮೇಡಮ್ ಎರಡರಲ್ಲಿ?
ಅಂದರೆ ಎರಡಲ್ಲೂ ಯಾವ ಭಾಗದಲ್ಲಿ ಸ್ಟ್ರೋಕ್ ಆಗಿರುತ್ತೆ ಅದರ ಮೇಲೆ ಸಿಂಪ್ಟಮ್ಸ್ ಕಾಣಿಸ್ಕೊಳುತ್ತೆ. ಕೆಲವೊಂದು ಸಲ ಚಿಕ್ಕದಾಗಿ ಕ್ಲಾಟ್ ಆಯಿತು ಅಂದರೆ ಅವರಿಗೆ ಬಾಯಿ ಮಾತ್ರ ಸ್ವಲ್ಪ ಸೊಟ್ಟಾಗಿರ್ಬೋದು ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ತೊಂದರೆ ಇರೋದಿಲ್ಲ. ಇಲ್ಲ ಮಾತು ಸ್ವಲ್ಪ ತೊದಲಾಗಿ ಕಾಣಿಸ್ಕೋಬೋದು ಅಷ್ಟೇ. ಈ ಥರದಲ್ಲಿ ಒಂದು ಹುಬ್ಬೇರಿಸಲಿಕ್ಕೆ ಬರೋದಿಲ್ಲ ಆ ಥರ ಚಿಕ್ಕದಾಗಿ. ಅದು ಬಿಟ್ಟರೆ ಕೈ ಒಂದು ಇದು ಅಂಗೈ ಅಂತ ಏನು ಹೇಳ್ತಾರೆ, ಅಂಗೈಯಲ್ಲಿ ಮುಷ್ಟಿ ಮಾಡಲಿಕ್ಕೆ ಕಷ್ಟ ಆಗುವಂಥದ್ದು. ಇದೆಲ್ಲ ಲೈಟ್ ಸಿಂಪ್ಟಮ್ಸ್ ಆಫ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಬಟ್ ಅದೇ ರೀಜನ್, ಅದು ಒಂದು ರಕ್ತನಾಳ ಏನಂತ ಏನು ಹೇಳ್ತೀವಿ, ದೊಡ್ಡ ರಕ್ತನಾಳದಲ್ಲಿ ಬ್ಲಾಕ್ ಆಯಿತು ಅಂದರೆ ಒಂದು ಸೈಡ್ ಆಫ್ the brain ಕಂಪ್ಲೀಟಾಗಿ ಅದಕ್ಕೆ ಬ್ಲಡ್ ಸಪ್ಲೈ ಹೋಗೋದಿಲ್ಲ. ಅವಾಗ ಒಂದು ಸೈಡ್ ಆಫ್ the brain ಒಂದು ಕಂಪ್ಲೀಟಾಗಿ ಸ್ಟ್ರೋಕ್ ಅಂತ ಹೇಳ್ತೀವಿ, ಕಂಪ್ಲೀಟಾಗಿ ಡೆಡ್ ಆಗಿಬಿಡುತ್ತೆ ಒಂದು ಸೈಡ್ ಆಫ್ the brain. ಆವಾಗ ಮಾತು ನಿಂತು ಬಿಡುತ್ತೆ, ಬಾಯಿ ಸೊಟ್ಟಾಗೋದು, ಒಂದು ಸೈಡ್ ಕೈ ಮತ್ತು ಕಾಲು ಕಂಪ್ಲೀಟಾಗಿ ಶಕ್ತಿ ಕಳ್ಕೊಳ್ಳುವಂಥದ್ದು, ಇದೆಲ್ಲ ಸಿವಿಯಾರಿಟಿ ಆಫ್ ಸ್ಟ್ರೋಕ್ ಅಂತ. ಸೊ ಚಿಕ್ಕದಿಂದ ದೊಡ್ಡದು, ಇದು ಹೆಮರೇಜ್ ಸ್ಟ್ರೋಕಲ್ಲೂ ಆಗ್ಬೋದು, ಇಲ್ಲ ಕ್ಲಾಟಿಂಗ್ ಆಗುವಂಥ ಸ್ಟ್ರೋಕಲ್ಲೂ ಕಾಣಿಸ್ಕೋಬೋದು.
ಈ ಪಾರ್ಶ್ವವಾಯು ಬರೋಕ್ಕಿಂತ ಮುಂಚಿತವಾಗಿ ಏನೇನು ಸೂಚನೆಗಳನ್ನು ಕೊಡ್ತಾ ಇರುತ್ತೆ ಮುಂಚಿತವಾಗಿ ಒಂದು ತಿಂಗಳು?
ಹೌದು, ಇದು ತುಂಬ ಮುಖ್ಯವಾದ ಕ್ವೆಶನ್ ಆಗುತ್ತೆ. ಏನಂದರೆ ಈಗ ಸ್ಟ್ರೋಕ್ ಆಗಲಿಕ್ಕೂ ಮುಂಚೆ ಒಂದು mild stroke or mini stroke ಅಂತ ಒಂದು ಕರಿತೀವಿ, ಅದಕ್ಕೆ ನಾವು ಟ್ರಾನ್ಸಿಯೆಂಟ್ ಇಸ್ಕಿಮಿಕ್ ಅಟ್ಯಾಕ್ಸ್ ಅಂತ ಹೇಳ್ತೀವಿ. ಇದು ಮುಂಚೆಯಿಂದ ಕಾಣಿಸ್ಕೊಳೋಂಥ ಒಂದು ಸಾಧ್ಯತೆ ಇರುತ್ತೆ. ಎಲ್ಲರಿಗೂ ಕಾಣಿಸ್ಕೋಬೇಕು ಅನ್ನೋದು ಒಂದು ನೆಸೆಸಿಟಿ ಇರೋದಿಲ್ಲ, ಬಟ್ ತುಂಬ ಜನಕ್ಕೆ ಇದು ಕಾಣಿಸ್ಕೊಳುತ್ತೆ. ಅದನ್ನು ನಾವು ಆದಷ್ಟು ಬೇಗ ರೆಕಗ್ನೈಸ್ ಮಾಡಿಕೊಂಡು ಗುರುತಿಸ್ಕೊಂಡು ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೋಬೇಕು. ಹೇಗಿರುತ್ತೆ ಅಂದರೆ, ಒಂದು ಸೈಡ್, ಒಂದು ಕೈ ಇಲ್ಲ ಒಂದು ಕಡೆ ಕಾಲು, ಒಂದು ಸೈಡ್ ಆಫ್ the ಬಾಡಿಲಿ ಮಾತ್ರ ಸ್ವಲ್ಪ ಜುಮು ಜುಮು ಅನ್ನೋದು, ಇಲ್ಲ ಒಂದು 2 ನಿಮಿಷ 1 ನಿಮಿಷದ ತನಕ ಇದು ಕೈ ಎತ್ತಲಿಕ್ಕೆ ಬರದೇ ಇರೋವಂಥದ್ದು, ಮುಷ್ಟಿ ಮಾಡಲಿಕ್ಕೆ ಬರದೇ ಇರೋವಂಥದ್ದು, ಬಾಯಿ ಅವಾಗವಾಗ ಸ್ವಲ್ಪ ಸೊಟ್ಟಾಗೋದು, ಮಾತು ಅವಾಗವಾಗ ತೊದಲಾಗೋದು, ಇದೆಲ್ಲದು ಮಿನಿ stroke, ಮೈಲ್ಡ್ stroke ಅಂತ ಲಕ್ಷಣ ಆಗಿರುತ್ತೆ. ಯಾವಾಗ ಆಗೋದು? ನೀವೇನಾದರೂ ಹೆಚ್ಚಾಗಿ ಕೆಲಸ ಮಾಡ್ತಾ ಇರ್ತೀರಾ, ತುಂಬ ಹೆವಿ ವರ್ಕ್ ಮಾಡ್ತಾ ಇರ್ತೀರ, ಆವಾಗ ಈ ಥರ ಲಕ್ಷಣಗಳು ಪದೇ ಪದೇ ಕಾಣಿಸ್ಕೋತಾ ಇರುತ್ತೆ. ಇದಕ್ಕೆ ನಾವು TIA ಅಂತ ಹೇಳ್ತೀವಿ. ಇದನ್ನು ಆದಷ್ಟು ಬೇಗ ಕಂಡಿಡ್ಕೊಳೋದಾಗಲಿ, ಇನ್ವೆಸ್ಟಿಗೇಷನ್ಸ್ ಮಾಡಿಕೊಂಡು ಏನಾದರೂ ಬ್ಲಾಕೇಜಸ್ ಇದೆಯಾ, ಬ್ಲಾಕೇಜಸ್ ಇತ್ತು ಅಂದರೆ ಎಷ್ಟು ಪಟ್ಟಿದೆ ಅದನ್ನು ನೋಡ್ಕೊಳೋದಾಗಲಿ, ಇದನ್ನು ಆದಷ್ಟು ಬೇಗ ಮಾಡಿದ್ರೆ ಒಂದು ದೊಡ್ಡದಾಗಿ ಆಗುವಂಥ ಸ್ಟ್ರೋಕನ್ನು ನಾವು ತಡೆಗಟ್ಟಬಹುದು.
ಜೊತೆಗೆ ಈ ಪಾರ್ಶ್ವವಾಯು ಆದ ನಂತರವಾಗಿ ಕೆಲವಾರು ತೊಂದರೆಗಳನ್ನು ನಾವು ಕಾಣ್ತೀವಿ. ಏನೇನು ತೊಂದರೆಗಳನ್ನು ಇದರಲ್ಲಿ ನಾವು ಕಾಣ್ತೀವಿ ಅಂತ ತಾವು?
ಇವಾಗ ಸ್ಟ್ರೋಕ್ ಆದ ತಕ್ಷಣ ನಾನು ಇವಾಗ ಹೇಳಿರೋ ಸಿಂಪ್ಟಮ್ಸ್ ಎಲ್ಲ ಬರುತ್ತೆ. ಬಾಯಿ ಸೊಟ್ಟಾಗೋದು, ಮಾತು ತೊದಲಾಗೋದು. ಅದೇ ಸ್ಟ್ರೋಕು ಸ್ವಲ್ಪ ದೊಡ್ಡ ಮಟ್ಟಿಗೆ ಆಯಿತು ಅಂದರೆ ನುಂಗ್ಲಿಕ್ಕೆ ಕಷ್ಟ ಆಗ್ಬೋದು, ನೀರು ನುಂಗೋದಾಗಲಿ, ಊಟ ಮಾಡೋದಾಗಲಿ ಇಲ್ಲೇ ಕೂತ್ಕೊಂಡ್ಬಿಡುತ್ತೆ, ಒಳಗಡೆ ಹೋಗೋದೇ ಇಲ್ಲ. ನಮ್ದೇನದು ಫುಡ್ ಪೈಪ್ ಅಂತ ಹೇಳ್ತೀವಲ್ಲ ನಾವು, ಅನ್ನನಾಳ, ಅದ್ರ ಒಳಗೆ ಹೋಗೋದೇ ಇಲ್ಲ, ಅದು ಹೋಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಜೊಲ್ ಅಂತ ಏನಿದೆ, ಜೊಲ್ ಸುರಿಸೋದಾಗಲಿ, ಅಲ್ಲೇ ನಿಂತು ಬಿಡೋದಾಗಲಿ. ಇದ್ರ ಜೊತೆಗೆ ಇದು ಕುಡಿಲಿಕ್ಕೆ ಹೋದಾಗೆಲ್ಲ ಶ್ವಾಸಕೋಶಕ್ಕೆ ಹೋಗ್ಬಿಡುತ್ತೆ. ಯಾಕಂದರೆ ನಮ್ಮದು ಅನ್ನನಾಳ ಮತ್ತು ವಿಂಡ್ ಪೈಪ್ ಏನು ಹೇಳ್ತಾರೆ ಪಕ್ಕ ಪಕ್ಕದಲ್ಲೇ ಇರುತ್ತೆ, ಹಿಂದೆ ಮುಂದೆ ಇರುತ್ತೆ. ಫುಡ್ ಪೈಪಿಗೆ ಹೋಗೋ ಬದಲಾಗಿ ಶ್ವಾಸಕೋಶಕ್ಕೆ ಹೋಯಿತು ಅಂದರೆ ಅಲ್ಲಿ ಹೋಗಿ ಇನ್ಫೆಕ್ಷನ್ ಆಗಿಬಿಡೋದು, ಇನ್ಫೆಕ್ಷನ್ ಆಗಿ ಆಕ್ಸಿಜನ್ ಕಟ್ ಆಫ್ ಆಗಿಬಿಡುತ್ತೆ. ಹಾಗಾಗಿ ಅದಾದ ನಂತರ ಅದ್ರ ಮೇಲೆ ಮತ್ತೆ ಪರಿಣಾಮ ಬಿದ್ದು ಪೇಷಂಟ್ ಇಂಟುಬೇಷನ್ ಬೇಕಾಗ್ಬೋದು. ಈ ಥರ ಸಿವಿಯಾರಿಟಿ ಮೇಲೆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಇದು ಇಮ್ಮಿಡಿಯೇಟಾಗಿ ಆಗುವಂಥದ್ದು. ಈಗ ಲೇಟ್ ಡಿಲೇಡ್ ಆಗುವಂಥದ್ದು ಏನಂದರೆ, ಇವಾಗ ಒಂದು ಸೈಡ್ ಪೂರ್ತಿ ಸ್ಟ್ರೋಕ್ ಆಗಿರುತ್ತೆ, ಸೊ ಬೆಡ್ ರಿಡನ್ ಆಗಿಬಿಡ್ತಾರೆ, ಬೆಡ್ಡಿಂದ ಎದ್ದೇಳಲಿಕ್ಕೆ ಆಗಲ್ಲ, ಎದ್ದೇಳಲಿಕ್ಕೆ ಸಪೋರ್ಟ್ ಬೇಕಾಗುತ್ತೆ ಯಾರಿಗಾದರೂ. ತುಂಬ ದಿನ ಬೆಡ್ ರಿಡನ್ ಆದಮೇಲೆ ಏನಾಗುತ್ತೆ, ಒಂದು ಸೈಡ್ ಆಫ್ the ಕೈ ಮತ್ತು ಕಾಲು ಚಿಕ್ಕದಾಗಿ ಹಾಕ್ಕೊಂಡು ಹೋಗುತ್ತೆ, ಅಲ್ಲಿ ತೂಕ ಕಮ್ಮಿ ಹಾಕ್ಕೊಂಡು ಹೋಗುತ್ತೆ. ನಂತರವಾಗಿ ಹೆಪ್ಪುಗಟ್ಟೋದು, ಕಾಲಲ್ಲಿ ಬ್ಲಡ್ ಇದು ರಕ್ತನಾಳ ಹೆಪ್ಪುಗಟ್ಟೋದು, ಹೆಪ್ಪುಗಟ್ಟಿ ದಪ್ಪದಾಗಿ ಊದ್ಕೊಂಡು ಬಿಡೋದು, ಇದೆಲ್ಲ ಆಗುವಂಥ ಚಾನ್ಸಸ್ ಇರುತ್ತೆ. ಮಾತು ನಿಂತೋಯ್ತು ಅಂದರೆ ಅವ್ರಿಗೆ ಕಮ್ಯುನಿಕೇಷನ್ ಮಾಡಲಿಕ್ಕೆ ಬರೋದಿಲ್ಲ, ಸೊ ಅವ್ರಿಗೇನು ಆಗ್ತಾ ಇದೆ ಅದನ್ನು ಅವ್ರಿಗೆ ಹೇಳಲಿಕ್ಕೂ ಬರೋದಿಲ್ಲ. ಇದು ದೊಡ್ಡ ಮಟ್ಟದಲ್ಲಿ ಸ್ಟ್ರೋಕ್ ಆದಾಗ ಈ ಥರ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ.
ಜೊತೆಗೆ ಈ ಪಾರ್ಶ್ವವಾಯು ಬರದ ರೀತಿಯಲ್ಲಿ ಯಾವ ರೀತಿ ತಡೆಗಟ್ಟಬಹುದು ಅಂತ ತಾವು?
ಹೌದು, ಇದನ್ನು ತುಂಬ ಇಂಪಾರ್ಟೆಂಟ್. ಪ್ರಿವೆನ್ಷನ್ ಆಫ್ stroke, ನಾವು ಹೇಗೆ ಪ್ರಿವೆನ್ಷನ್ ಮಾಡ್ಬೋದು? ಒಂದು ರೆಗ್ಯುಲರ್ ಹೆಲ್ತ್ ಚೆಕಪ್ಸ್, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೆಲ್ತ್ ಚೆಕಪ್ಸಲ್ಲಿ ಏನು ಮಾಡಬೇಕು? BP check ಮಾಡಿಸ್ಕೊಳ್ಳೋದು ರೆಗ್ಯುಲರಾಗಿ, ಒಂದು ತಿಂಗಳಿಗೆ ಒಂದು 2-3 ಸಲ ಚೆಕ್ ಮಾಡಿಸ್ಕೊಳ್ಳೋದು. ನಾರ್ಮಲ್ ಇದ್ದವರಿಗೆ. ಅಕಸ್ಮಾತ್ ಆಲ್ರೆಡಿ BP ಬಂದಿದೆ, ಮಾತ್ರೆ ತೊಗೊಳ್ತಾ ಇದ್ದಾರೆ, ಆವಾಗ ಅವ್ರಿಗೆ ವಾರಕ್ಕೆ 2-3 ಸಲ BP check ಮಾಡಿಸ್ಕೋಬೇಕಾಗುತ್ತೆ. ಹೋಮ್ BP monitoring ಅಂತ ಕರಿತೀವಿ. ಚೆಕ್ ಮಾಡಿಸ್ಕೊಂಡು ಒಂದು ಚಿಕ್ಕದಾಗಿ ಒಂದು ಬುಕ್ ಮೇಂಟೈನ್ ಮಾಡೋದು, ಅದರಲ್ಲಿ ಬರ್ಕೋತಾ ಇರೋದು. ಅವಾಗವಾಗ ಜಾಸ್ತಿ ಹೋಗ್ತಾ ಇದೆ ಅಂದಾಗ ಹೋಗಿ ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡೋದು, ಈ ಟೈಮಲ್ಲಿ ನಂದು BP ಜಾಸ್ತಿ ಹೋಗ್ತಾ ಇದೆ, ಏನು ಮಾಡ್ಬೋದು ನಾನು ಅಂತ.
BP dose increase ಮಾಡ್ಕೊಳೋದಾಗಲಿ, ಹೊಸದಾಗಿ BP ಮಾತ್ರೆ ಆ್ಯಡ್ ಮಾಡೋದಾಗಲಿ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದ್ದವರಿಗೆ ಎಷ್ಟು BP ಇರಬೇಕು? BP ಇದ್ದವರಿಗೆ 140/90 ಇದಕ್ಕಿಂತ ಕೆಳಗಡೆ ಇರಬೇಕು BP. ಕೆಲವರು ಅನ್ಕೊತಾ ಇರ್ಬೋದು, ನನಗೆ ಮುಂಚೆ 200 ಇರ್ತಾಯಿತ್ತು, 220 ಇರ್ತಾಯಿತ್ತು, ಕೆಳಗಡೆ 100 ಇರ್ತಾಯಿತ್ತು, ಇವಾಗ ನಾನು 170 180 ಬಂದುಬಿಟ್ಟಿದೆ, ತುಂಬ ಕಂಟ್ರೋಲ್ ಆಗಿಬಿಟ್ಟಿದೆ ಅಂತ. ಬಟ್ ಅದು ತಪ್ಪಾಗುತ್ತೆ. ಇವಾಗ 180 ಇದ್ರೂ ಸ್ಲೋಗೆ ಬ್ಲಾಕೇಜಸ್ ಹಾಕೊಂಡು ಹೋಗ್ತಾ ಇರುತ್ತೆ, ರಕ್ತನಾಳಗಳಲ್ಲಿ ಬ್ಲಾಕೇಜಸ್ ಹಾಕೊಂಡು ಹೋಗುತ್ತೆ. ಹೋಗಿ ಅದೇ ಒಂದು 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 ಮಟ್ಟ ತೀರಿದ ಮೇಲೆ ಸ್ಟ್ರೋಕ್ ಆಗಿ ಬಂದುಬಿಡ್ತಾರೆ. ಸೊ 140/90 ಇದ್ರ ಕೆಳಗಡೆ BP maintain ಮಾಡಬೇಕು. ಇಷ್ಟಿತ್ತು ಅಂದರೆ ನಿಮ್ಮದು BP ಕಂಟ್ರೋಲ್ನಲ್ಲಿ ಇದೆ ಅಂತ. ಯಾವಾಗ ಚೆಕ್ ಮಾಡಿಸ್ಕೊಂಡ್ರು ಇಷ್ಟಕ್ಕಿಂತ ಕಮ್ಮಿ ಇರಬೇಕಾಗುತ್ತೆ. ಈಗ ಶುಗರ್ ಇದ್ದವರಿಗೆ ಶುಗರ್ ತುಂಬ ಇಂಪಾರ್ಟೆಂಟ್. ಯಾಕಂದರೆ BPಯಿಂದ ರಕ್ತನಾಳ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ಶುಗರ್ ಇತ್ತು ಅಂದರೆ ಬ್ಲಾಕೇಜಸ್ ಹಾಕಿ ಎಲ್ಲ ರಕ್ತನಾಳಲ್ಲೂ ಬ್ಲಾಕೇಜಸ್ ಶುರು ಆಗಿಬಿಡುತ್ತೆ. ಅದು ಎಷ್ಟು ಬೇಗ ಶುರು ಆಗ್ಬೋದು ಅಂದರೆ ಒಂದು ವರ್ಷ 2 ವರ್ಷ ಬಂದು ಶುಗರ್ ಬಂದು ಒಂದೆರಡು ವರ್ಷದಲ್ಲೇ ಬ್ಲಾಕೇಜಸ್ ಶುರು ಆಗಿಬಿಡುತ್ತೆ. ಸೊ ಇದು ಹಾಕ್ಕೊಂಡು ಹೋಯಿತು ಅಂದರೆ ನಾವು ಫಸ್ಟ್ ಏನು ಮಾತಾಡಿದ್ವಲ್ಲ, ಈ ಬ್ಲಾಕೇಜಸ್ ಆಗುವಂಥ ಸ್ಟ್ರೋಕ್, ರಕ್ತನಾಳದಲ್ಲಿ ಕ್ಲಾಟ್ ಆಗುವಂಥ ಸ್ಟ್ರೋಕ್, ಇದು ತುಂಬ ನಾವು ಶುಗರ್ ಪೇಷಂಟ್ಸಲ್ಲಿ ನೋಡ್ತೀವಿ. ಶುಗರ್ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು, ಎಷ್ಟು ಕಂಟ್ರೋಲ್ ಮಾಡ್ಕೋಬೇಕು? ಶುಗರು ಮುಂಚೆ ನಂದು 500 600 ಇರ್ತಾಯಿತ್ತು, ಈಗ ನಂದು 200 300 ಬಂದ್ಬಿಟ್ಟಿದೆ, ತುಂಬ ಕಂಟ್ರೋಲ್ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಆಗ ಮತ್ತು ಇದು ತಪ್ಪಾಗುತ್ತೆ. ಶುಗರ್ ಕಂಟ್ರೋಲ್ ಅಂದರೆ ಎಷ್ಟಿರಬೇಕು? ನಾವೀಗ ಶುಗರ್ ಕಂಟ್ರೋಲ್ ಅನ್ನೋದನ್ನು ನಿಮ್ಮದು ಖಾಲಿ ಹೊಟ್ಟೆಯಲ್ಲಿ ಶುಗರ್ ಎಷ್ಟಿರಬೇಕು, ಊಟ ಆದಮೇಲೆ ಶುಗರ್ ಎಷ್ಟಿರಬೇಕು, ಇದನ್ನು ನಾವು ಈ ಲೆಕ್ಕದಲ್ಲಿ ನಾವು ನೋಡಿ ಹೇಳೋದು ನಿಮ್ಮದು ಕಂಟ್ರೋಲ್ ಇದೆಯಾ ಇಲ್ವಾ ಅಂತ. ಖಾಲಿ ಹೊಟ್ಟೆಯಲ್ಲಿ ನಿಮ್ಮದು ಶುಗರ್ ಎಷ್ಟಿರಬೇಕು? ಖಾಲಿ ಹೊಟ್ಟೆಯಲ್ಲಿ ನಿಮ್ಮದು ಶುಗರ್ 130ಕ್ಕೂ ಕೆಳಗಡೆ ಇರಬೇಕು. ಊಟ ಆದಮೇಲಿಂದ ಶುಗರ್, ಬೆಳಗ್ಗೆ ನೀವು ತಿಂಡಿ ಖಾಲಿ ಹೊಟ್ಟೆಲಿ ಕೊಟ್ಟಿರ್ತೀರಾ, ತಿಂಡಿ ತಿಂದರೆ 2 ತಾಸು ಆದಮೇಲೆ ಇನ್ನೊಂದ್ಸಲ ಶುಗರ್ ಚೆಕ್ ಮಾಡ್ಕೋಬೇಕು. ಆವಾಗ ತಿಂಡಿ ಆದಮೇಲೆ ಇಲ್ಲ ಊಟ ಆದಮೇಲೆ 2 ತಾಸು ಆದಮೇಲಿಂದ ಶುಗರ್ ನಿಮ್ಮದು 180ಕ್ಕೂ ಕೆಳಗಡೆ ಇರಬೇಕು ಐಡಿಯಲಿ ಹೇಳಬೇಕು ಅಂದರೆ. ಸೊ ಇಷ್ಟಿತ್ತು ಅಂದರೆ ನಿಮ್ಮದು ಶುಗರ್ ಇವಾಗ ಕಂಟ್ರೋಲ್ನಲ್ಲಿ ಇದೆ ಅಂತ ಆಗುತ್ತೆ. ಸೊ ಇಷ್ಟು ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದರೆ, ಊಟದಲ್ಲಾಗಲಿ, ನಿಮ್ಮದು ಮಾತ್ರೆ ಚೇಂಜ್ ಮಾಡ್ಕೊಳೋದಾಗಲಿ, ಇಲ್ಲ ಮಾತ್ರೆಯಲ್ಲಿ ಕಂಟ್ರೋಲ್ ಆಗ್ತಾ ಇಲ್ಲ ಅಂದಾಗ ಇನ್ಸುಲಿನ್ಗೆ ಬೇಗ ಶಿಫ್ಟ್ ಆಗೋದ್ರಾಗಲಿ, ಇದು ಮಾಡ್ಕೊಂಡು ಹೋದರೆ ನಿಮ್ಮದು ಶುಗರ್ ಕಂಟ್ರೋಲ್ ಇರುತ್ತೆ. Not only stroke but also ಇದು ಹಾರ್ಟ್ಗೆ ಅಟ್ಯಾಕ್ ಆಗೋದನ್ನು, ಹಾರ್ಟ್ ಅಟ್ಯಾಕ್ ಅಂತ ಏನು ಹೇಳ್ತೀವಿ ಅದನ್ನು ಸಹ ನಾವು ತಡೆಗಟ್ಟಬಹುದು. ಇದೆರಡು. ಇದು ಬಿಟ್ಟು ಇನ್ನೊಂದೇನು, ಥೈರಾಯ್ಡ್ ಇದ್ದವರಿಗೆ ಥೈರಾಯ್ಡ್ ಏನಾದರೂ ಜಾಸ್ತಿ ಹೋಯ್ತು ಅಂದಾಗ ಅವಾಗ್ಲೂ ಕೊಲೆಸ್ಟ್ರಾಲ್ ಕೊಬ್ಬಿನಾಂಶ ಬಾಡಿಲಿ ಜಾಸ್ತಿ ಆಗಿ ಅದನ್ನು ಬ್ಲಾಕೇಜಸ್ಗೆ ಹೆಲ್ಪ್ ಮಾಡಿಬಿಡುತ್ತೆ. ಸೊ ಅದನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕು. ಕೊಲೆಸ್ಟ್ರಾಲು ಕೆಲವೊಬ್ರು ಎಷ್ಟೊಂದು ಜನ ನಮ್ಮ ಹತ್ರ ಬರ್ತಾರೆ, ಒಂದು 60-70 ವಯಸ್ಕರ ಜನದಲ್ಲಿ, ನನಗೆ BPನೂ ಇಲ್ಲ, ಶುಗರೂ ಇಲ್ಲ, ನನಗೆ ಯಾಕೆ ಸ್ಟ್ರೋಕ್ ಬಂದಿದೆ, ನಾನು ಹೆಲ್ದಿ ಲೈಫ್ ಸ್ಟೈಲ್ ಇರ್ತೀನಿ, ಮನೆ ಊಟ ಮಾತ್ರ ತಿನ್ನೋದು, ನನಗೆ ಯಾಕೆ ಸ್ಟ್ರೋಕ್ ಬರ್ದಿದೆ, ಈ ಥರ ಒಂದು ಪ್ರಶ್ನೆ ಕೇಳ್ತಾರೆ. ಇದನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇವಾಗ ನೀವು ಶುಗರ್ ಇಲ್ಲ, BP ಇಲ್ಲ, ಬಟ್ ಕೊಲೆಸ್ಟ್ರಾಲ್ ಚೆಕ್ ಮಾಡ್ಕೊಂಡಿರೋದಿಲ್ಲ. ಕೊಲೆಸ್ಟ್ರಾಲ್ ನಾವು ಬಂದಾಗ ಚೆಕ್ ಮಾಡ್ಕೋದಾಗ 200 ಇರುತ್ತೆ. LDL cholesterol ಅಂತ ನಾವೇನು ಹೇಳ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಕರಿತೀವಿ ನಾವು ಅದನ್ನು. ಅದು 200 ಇರುತ್ತೆ, 180, 200ಕ್ಕೂ ಮೇಲೆ.
ಆಮೇಲೆ ಟೋಟಲ್ ಕೊಲೆಸ್ಟ್ರಾಲ್ 350, 400 ಇಷ್ಟಿದ್ದಾಗ ಇದನ್ನು ಬ್ಲಾಕೇಜಸ್ಗೆ ಹೆಲ್ಪ್ ಆಗುತ್ತೆ. ಹೆಲ್ಪ್ ಆಗಿ ಅದು ಬ್ಲಾಕೇಜಸ್ ಮಾಡಿಕೊಂಡು ಸಿವಿಯಾರಿಟಿ ಆಫ್ the stroke ಕೂಡ ಜಾಸ್ತಿ ಆಗುತ್ತೆ. ಇದು ಮೇನ್ ಇಂಪಾರ್ಟೆಂಟ್ ರೀಸನ್. ಈಗ ಯಂಗ್ ಸ್ಟ್ರೋಕ್ ಅಂತ ಬಂದರೆ ಅದು ಬೇರೆಯೇ ಕಾರಣಗಳಿಂದ ಆಗೋದು. ಇದು ಜೆನೆಟಿಕ್ ರೀಸನ್ಸಿಂದ ಆಗಿರ್ಬೋದು, ಅವರು ಪರಂಪರೆಯಲ್ಲಿ ಜಲ್ದಿ ಸ್ಟ್ರೋಕ್ ಆಗುವಂಥ ಒಂದು ಹಿಸ್ಟ್ರಿ ಇರ್ಬೋದು, ಇಲ್ಲಾಂದರೆ ಅವ್ರಿಗೆ ರಕ್ತ ಹೆಪ್ಪುಗಟ್ಟುವಂಥ ಒಂದು ಕಾಯಿಲೆ ಇರ್ಬೋದು. ಸೊ ಅದು ಜಲ್ದಿ ಹೆಪ್ಪುಗಟ್ಟಿ ಅದು ಇನ್ನು 20 ವರ್ಷಕ್ಕೆ ಆಗಿಬಿಡ್ಬೋದು, ಇಲ್ಲ 15 ವರ್ಷಕ್ಕೆ ಆಗಿಬಿಡ್ಬೋದು. ಹೆಪ್ಪುಗಟ್ಟಿ ಕ್ಲಾಟ್ ಆಗಿ ಸ್ಟ್ರೋಕ್ ಆಗುವಂಥ ಪಾಸಿಬಿಲಿಟೀಸ್ ಇರುತ್ತೆ. ಸೊ ಇದನ್ನೆಲ್ಲ ನಾವು ರೆಗ್ಯುಲರ್ ಹೆಲ್ತ್ ಚೆಕಪ್ ಮಾಡಿಸ್ಕೊಂಡು ನಮ್ಮದು ಕಂಟ್ರೋಲಲ್ಲಿ ಇದೆಯಾ ಇಲ್ಲೋ ಅನ್ನೋದನ್ನ ನೋಡ್ಕೊಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ನಾವೀಗ ಒಂದು ಸ್ಟ್ರೋಕ್ ಪ್ರಿವೆನ್ಷನ್ ಪ್ಯಾಕೇಜಸ್ ಅಂತ ಶುರು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಏನಿರುತ್ತೆ ಅಂದರೆ, ಈಗ ಎಸ್ಪೆಷಲಿ ವಯಸ್ಕರ ಒಂದು 50 ವರ್ಷ 60 ವರ್ಷ ಮೇಲ್ಪಟ್ಟವರಿಗೆ ಶುಗರ್ ಇತ್ತು, BP ಇತ್ತು, ಹಾರ್ಟಿಂದ ತೊಂದರೆ ಇತ್ತು, ಮುಂಚೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಮತ್ತು ಅಂಥವರಿಗೆ ನಾವು ಟೆಸ್ಟ್ ಮಾಡಿಸ್ತೀವಿ. ಕೆಲವೊಂದು ಟೆಸ್ಟ್ ಮಾಡಿಸಿ ಇದು ಬ್ರೈನಿಗೆ ಸಪ್ಲೈ ಮಾಡುವಂಥ ರಕ್ತನಾಳನ ಒಂದು ಅಲ್ಟ್ರಾಸೌಂಡ್ ಮಾಡಿ ಚೆಕ್ ಮಾಡ್ತೀವಿ. ಅದರಲ್ಲಿ ಏನಾದರೂ ಬ್ಲಾಕೇಜಸ್ ಕಾಣಿಸ್ಕೋತಾ ಇದೆಯಾ, ಜಾಸ್ತಿ ಬ್ಲಾಕೇಜಸ್ ಇದೆಯಾ, ಮುಂದೆ ಇವರಿಗೆ ಸ್ಟ್ರೋಕ್ ಆಗುವಂಥ ರಿಸ್ಕ್ ಇರುತ್ತಾ, ಆಗುವಂಥ ರಿಸ್ಕ್ ಇತ್ತು ಅಂದರೆ ಎಷ್ಟು ಬೇಗದಲ್ಲಿ ಸ್ಟ್ರೋಕ್ ಆಗ್ಬೋದು, ನೆಕ್ಸ್ಟ್ ಒಂದು ವರ್ಷದಲ್ಲಿ ಸ್ಟ್ರೋಕ್ ಆಗುತ್ತಾ ಇಲ್ಲ 5 ವರ್ಷದಲ್ಲಿ ಸ್ಟ್ರೋಕ್ ಆಗುತ್ತಾ, ಅದನ್ನು ಬೇಗ ಕಣ್ಣಿಡ್ಕೊಂಡು ಅವ್ರಿಗೆ ಇವಾಗಲಿಂದನೇ ಮ್ಯಾಕ್ಸಿಮಮ್ ಮೆಡಿಸಿನ್ಸ್ ಕೊಟ್ಟು ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು. ದೊಡ್ಡದಾಗಿ ಒಂದ್ಸಲ ಸ್ಟ್ರೋಕ್ ಆಗಿಬಿಡ್ತು ಅಂದರೆ ತುಂಬ ಕಷ್ಟ. ಅದು ಒಂದು 4.5 ತಾಸು ಒಳಗಡೆ ಬಂದರೆ ನಮ್ಮ ಹತ್ರ ಟ್ರೀಟ್ಮೆಂಟ್ ಎಲ್ಲ ಇರುತ್ತೆ. ಅಂದರೆ ಸ್ವಲ್ಪ ಲೇಟ್ ಆಯಿತು, ಊರುಗಳಿಂದ ಬರುವಂಥದ್ದು, ಇದು ಸಿಟಿಗೆ ಬರೋದು ಕಷ್ಟ ಆಯಿತು, ಲೇಟ್ ಆಗೋಯಿತು, ನಾವು ಆ ಇಂಜೆಕ್ಷನ್ ಕೊಡಲಿಕ್ಕೆ ಆಗಲಿಲ್ಲ, ಆವಾಗ ಅವ್ರದ್ದು ಒಂದು ಸೈಡ್ ಪೂರ್ತಿ ಪ್ಯಾರಲೈಸ್ ಆಗಿ ತಿಂಗಳಾನ್ಗಟ್ಲೆ ಬೆಡ್ ರಿಡನ್ ಆಗೋದು, ಅದನ್ನು ನಾವು ತಡೆಗಟ್ಟಲಿಕ್ಕೆ ಇದೊಂದು ಸ್ಟ್ರೋಕ್ ಪ್ರಿವೆನ್ಷನ್ ಅಂತ ಒಂದು ಮಾಡಿದ್ದೀವಿ. ಅದು ನೀವಾಗಿ ಹೋಗಿ ನಿಮ್ಮದು ಇದು ಫಿಸಿಷಿಯನ್ ಡಾಕ್ಟರ್ ಹತ್ರ ಆಗಲಿ ಇಲ್ಲ ನ್ಯೂರೋ ಫಿಸಿಷಿಯನ್ ಡಾಕ್ಟರ್ ಹತ್ರ ಹೋಗಿ ಕೇಳಿಕೊಂಡು ಟೆಸ್ಟ್ ಮಾಡಿಸ್ಕೊಂಡು ಮುಂಜಾಗ್ರತೆ ವಹಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಈ ಪಾರ್ಶ್ವವಾಯು ಮನೆಯಲ್ಲೇ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಸಡನ್ನಾಗಿ ಆಯಿತು, ಇಮಿಡಿಯೇಟಾಗಿ ಏನೇನು ಮಾಡಬೇಕು ಅಂತ ತಾವು ಹೇಳ್ತಾರೆ?
ಹೌದು, ಇದು ತುಂಬ ಇಂಪಾರ್ಟೆಂಟ್. ಇವಾಗ ಏನು ಮಾಡ್ತಾರೆ ಕೆಲವರು, ಇದು ಸ್ಟ್ರೋಕ್ ಆಗಿಬಿಟ್ಟಿದೆ, ಅವ್ರಿಗೆ ನೀರು ಕುಡಿಸೋದು, ಅವರಿಗೆ ಏನಾದರೂ ತಿನ್ನಿಸೋದು, ಹರ್ಬಲ್ ಮೆಡಿಕೇಷನ್ ಕೊಡೋದು, ಇದೆಲ್ಲ ಮಾಡ್ತಾರೆ. ನಾ ಹೇಳ್ದಂಗೆ ಸ್ಟ್ರೋಕ್ ಸಿವಿಯಾರಿಟಿ ಮೇಲೆ ಕಾಂಪ್ಲಿಕೇಶನ್ಸ್ ಡಿಪೆಂಡ್ ಆಗುತ್ತೆ. ಸ್ಟ್ರೋಕ್ ಜಾಸ್ತಿ ಸಿವಿಯರ್ ಇತ್ತು, ಅನ್ನನಾಳ ಕೂತ್ಕೊಂಡ್ಬಿಟ್ಟಿದೆ, ನೀವು ಕೊಡಿಸೋದು ಒಳಗಡೆ ಹೋಗ್ತಾ ಇಲ್ಲ, ಅದೆಲ್ಲಿಗೆ ಹೋಗುತ್ತೆ? ಶ್ವಾಸಕೋಶಕ್ಕೆ ಹೋಗ್ಬಿಡುತ್ತೆ. ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಇನ್ಫೆಕ್ಷನ್ಸ್ ಜಾಸ್ತಿ ಆಗಿಬಿಡುತ್ತೆ, ಇಲ್ಲ ಆಕ್ಸಿಜನ್ ಕಟ್ ಆಫ್ ಹೋಗ್ಬಿಟ್ಟು ಕೊಮಟೋಸ್ಗೆ ಹೋಗ್ಬಿಡ್ತಾರೆ. ಸೊ ಅದನ್ನು ನಾವು ತಡೆಗಟ್ಟಬೇಕು. ಏನಾದರೂ ಕುಡಿಸೋದಾಗಲಿ ತಿನ್ನಿಸೋದಾಗಲಿ ಏನು ಮಾಡಬಾರ್ದು. ಒಂದು ಕಡೆ ಕೂರಿಸ್ಬಿಟ್ಟು ಆದಷ್ಟು ಬೇಗ ಆ್ಯಂಬುಲೆನ್ಸಿಗೆ ತಿಳಿಸಿ, ಆದಷ್ಟು ಬೇಗ ಪ್ರಿಫರಬಲಿ 4.5 ತಾಸು ಒಳಗಡೆ ಹಾಸ್ಪಿಟಲ್ಗೆ ಹೋಗಬೇಕು. ನಿಯರ್ ಬೈ ಎಲ್ಲಿ ನ್ಯೂರಾಲಜಿ ಸ್ಪೆಷಲಿಸ್ಟ್ ಇರ್ತಾರಲ್ಲ ಆ ಥರ ಹಾಸ್ಪಿಟಲ್ಗೆ ಹೋಗಬೇಕು. ಇಲ್ಲ ನಿಮ್ಮ ಮನೆ ಹತ್ರದಲ್ಲಿ ಇಲ್ಲ, 4.5 ತಾಸಲ್ಲಿ ನಾನು ನ್ಯೂರಾಲಜಿಸ್ಟ್ನ ಭೇಟಿ ಮಾಡಲಿಕ್ಕೆ ಆಗಲ್ಲ ಅಂದರೆ ಫಿಸಿಷಿಯನ್ ಡಾಕ್ಟರ್ ಹತ್ರ ಹೋಗಿ, ಆದಷ್ಟು ಬೇಗ ಹೋಗಿ. ಸೊ ಟ್ರೀಟ್ಮೆಂಟ್ ಎಷ್ಟು ಬೇಗ ಕೊಡ್ತೀವೋ ಅಷ್ಟು ಬೇಗ ನಾವು ಈ ಕಾಂಪ್ಲಿಕೇಶನ್ಸ್ ಎಲ್ಲ ತಡೆಗಟ್ಬೋದು, ಕಮ್ಮಿ ಮಾಡಬಹುದು. ಇದೊಂದಿದೆ.
ಅದ್ರ ಬದಲಾಗಿ ನಾವು ಅವ್ರಿಗೆ ಮನೇಲೇ ಸ್ವಲ್ಪ ಸ್ವಲ್ಪ ಹೊತ್ತು ಕಾಯೋಣ, ಸರಿ ಹೋಗ್ಬಿಡ್ಬೋದು, ಇನ್ನೊಂದು ಒಂದು ತಾಸು ಕಾಯೋಣ, ಕಮ್ಮಿ ಆಗಿಬಿಡ್ಬೋದು. ಆಮೇಲೆ ಸ್ವಲ್ಪ ನೀರು ಕುಡಿಸ್ದೆ, ಊಟ ಮಾಡಿಸಿದೆ, ಹರ್ಬಲ್ ಮೆಡಿಕೇಷನ್ಸ್ ಕೊಟ್ಟೆ, ಇದರಿಂದ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗೋದಿಲ್ಲ.
ಇತ್ತೀಚಿನ ದಿನದಲ್ಲಿ ಮನೆಯಲ್ಲಿ ಇದ್ದವ್ರು ಏನು ಮಾಡ್ತಾರೆ ಅಂದರೆ ಕೊಬ್ಬರೆಣ್ಣೆ ಕುಡಿಸ್ಬಿಡ್ತಾರೆ ಮೇಡಮ್. ಅದೊಂದು ನಾವು ಕೇಳ್ತಕ್ಕಂಥದ್ದು. ಆ ಕುರಿತಾಗಿ ತಾವೇನು ಹೇಳ್ತೀವಿ?
ಹೌದು, ಈ ಕಡೆ ಒಂದು ವೆಸ್ಟರ್ನ್ ಘಾಟ್ ಸೆಕ್ಷನ್ನಲ್ಲಿ ನಮ್ಮ ಉತ್ತರ ಕನ್ನಡ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಚಿಕ್ಕಮಗಳೂರು, ಶಿವಮೊಗ್ಗ, ಇಲ್ಲೆಲ್ಲ ಏನಾಗಿದೆ, ಇದು ಒಂದು ಅಭ್ಯಾಸ ಇದೆ. ಅದನ್ನು ನಾವು ಸರಿ ತಪ್ಪು ಅಂತ ಹೇಳಲಿಕ್ಕೆ ಇವಾಗ ಸದ್ಯಕ್ಕೆ ಆಗೋದಿಲ್ಲ. ನಮಗಿನ್ನೂ ಒಂದು ಲಾರ್ಜರ್ ಸ್ಟಡೀಸ್ ಬೇಕಾಗಿದೆ ಅದನ್ನು ಪ್ರೂವ್ ಮಾಡಲಿಕ್ಕೆ. ಏನಾಗುತ್ತೆ ಅಂದರೆ, ಕೊಬ್ಬರೆಣ್ಣೆನ ಅಪರೂಪಕ್ಕೆ ಹೆಲ್ದಿ ಇದ್ದಾಗ, ನಾರ್ಮಲ್ ಇದ್ದಾಗ ಅಪರೂಪಕ್ಕೆ ಟೇಸ್ಟಿಗೋಸ್ಕರ ಬಳಸ್ಕೊಳೋದಾಗಲಿ, ಇಲ್ಲ ಹೆಲ್ತಿಗೋಸ್ಕರ ಹಲ್ ಹೆಲ್ತ್ ಚೆನ್ನಾಗಿರಲಿ ಅಂತ ಬಳಸ್ಕೊಳೋದಾಗಲಿ, ಅದನ್ನು ಅಪರೂಪಕ್ಕೆ ಒಂದ್ಸಲ ಮಾಡಿದ್ರೆ ಅದು ಸರಿ, ಅದರಿಂದ ಹೆಲ್ತ್ ಬೆನಿಫಿಟ್ಸ್ ಬರುತ್ತೆ. ಆದರೆ regular consumption of coconut oil ಅಂತ ಏನು ಹೇಳ್ತೀವಿ ನಾವು, ಕೊಬ್ಬರೆಣ್ಣೆಯಲ್ಲಿ ಅಡುಗೆ ಮಾಡೋದಾಗಲಿ, ದಿನನಿತ್ಯ ನಾವು ಕೊಬ್ಬರೆಣ್ಣೆನೇ ಉಪಯೋಗಿಸೋದಾಗಲಿ, ಅದರಿಂದ ಏನಾಗುತ್ತೆ, ನಮ್ಮದು ಬ್ಯಾಡ್ ಕೊಲೆಸ್ಟ್ರಾಲ್ ಬಗ್ಗೆ ನಾವೇನು ಹೇಳ್ತಾ ಇದ್ವಿ, LDL cholesterol, ಅದು ತೀವ್ರವಾಗಿ ಜಾಸ್ತಿ ಆಗಿಬಿಡುತ್ತೆ. ಇದು ಜಾಸ್ತಿ ಆಗೋದ್ರಿಂದ ಕೊಲೆಸ್ಟ್ರಾಲ್ ಸ್ಟ್ರೋಕ್ಗೆ ಕಾರಣ ಆಗಿಬಿಡುತ್ತೆ. ಸೊ ಹಾಗಾಗಿ ರೆಗ್ಯುಲರ್ ಕನ್ಸಂಪ್ಷನ್ ಮಾಡಬೇಡಿ. ಅಪರೂಪಕ್ಕೆ 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸ್ವಲ್ಪ ಊಟದಲ್ಲಿ ಬೆರೆಸ್ಕೊಂಡು ತಿನ್ನೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ ಒಂದು. ಎರಡನೇದು, ನಾ ಹೇಳ್ದಂಗೆ ಸ್ಟ್ರೋಕ್ ಆದ ನಂತರ ತಕ್ಷಣವಾಗಿ ಕೊಬ್ಬರೆಣ್ಣೆ ಕುಡಿಸುವಂಥ ಒಂದು ಅಭ್ಯಾಸ ಇರುತ್ತೆ. ಇದರಿಂದನೂ ಏನು ಬೆನಿಫಿಟ್ ಕಾಣಿಸ್ಕೊಂಡಿಲ್ಲ. ನಾ ಹೇಳ್ದಂಗೆ ಅದು ಎಣ್ಣೆ ಪದಾರ್ಥ, ಅವ್ರಿಗೆ ಗಂಟ್ಲಲ್ಲಿ ಏನಾದರೂ ಕೂತ್ಕೊಂಡ್ಬಿಟ್ಟಿದೆ, ಗಂಟ್ಲು ನುಂಗ್ಲಿಕ್ಕೆ ಕೆಪಾಸಿಟಿ ಇಲ್ಲ ಸ್ಟ್ರೋಕ್ ಆಗಿ, ನಾವು ಆ ಎಣ್ಣೆ ಪದಾರ್ಥ ಹಾಕಿದ್ವಿ ಅಂದರೆ ಅದಷ್ಟು ಎಣ್ಣೆ ಲಂಗ್ಸಿಗೆ ಹೋಗ್ಬಿಡುತ್ತೆ, ಶ್ವಾಸಕೋಶಕ್ಕೆ ಹೋಗುತ್ತೆ, ಹೋಗಿ ಅಲ್ಲಿ ಆಸ್ಪಿರೇಷನ್ ನಿಮೋನೈಟಿಸ್ ಆಗುವಂಥ ಪಾಸಿಬಿಲಿಟಿ ಇರುತ್ತೆ. ಸೊ ಅದನ್ನು ನಾವು ಮಾಡಬಾರ್ದು.
ಈ 4.5 ತಾಸು ಆದ ನಂತರವಾಗಿ, ಸಮಯ ಆದ ನಂತರವಾಗಿ ತಮ್ಮನ್ನು ಭೇಟಿಯಾದರೆ ಮುಂದೆ ಏನು ಅಂತ ಹೇಳ್ತೀರಿ?
ಒಂದು ನಾ ಹೇಳ್ದಂಗೆ 4.5 ತಾಸಲ್ಲಿ ಆದಷ್ಟು ಬೇಗ ಬಂದರೆ ನಮ್ಮ ಹತ್ರ ಥ್ರಾಂಬೋಲೈಸಿಸ್ ಅನ್ನೋದು ಒಂದು ಫೆಸಿಲಿಟಿ ಇದೆ. ಅದೊಂದು ಆ ಕ್ಲಾಟ್ ಏನಾಗಿರುತ್ತೆ, ಆ ಕ್ಲಾಟನ್ನ ಬರ್ಸ್ಟ್ ಮಾಡಲಿಕ್ಕೆ ಇಂಜೆಕ್ಷನ್ ಇದೆ ನಮ್ಮ ಹತ್ರ. ಅದು ಹೇಗೆ ಹಾರ್ಟ್ ಅಟ್ಯಾಕ್ಗೂ ಇದೆ, ಅದೇ ಥರ ಸ್ಟ್ರೋಕ್ಗೂ ಇದೆ. ಅಂದರೆ 4.5 ತಾಸು ಅದು ನಮ್ಮದು ಗೋಲ್ಡನ್ ಪೀರಿಯಡ್ ಆಫ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಅಷ್ಟು ಬೇಗ ಬಂದರೆ ನಾವು ಆ ಇಂಜೆಕ್ಷನ್ ಕೊಟ್ಟು ಅದನ್ನು ಕರಗಿಸ್ಕೋಬೋದು. ಅದನ್ನಲ್ಲೂ ಕೆಲವೊಂದು ನೋಡಬೇಕಾಗುತ್ತೆ, but most of them will improve. ಅದರಲ್ಲೇ ತುಂಬ ಜನ ಪೂರ್ತಿ ನಾರ್ಮಲ್ ಆಗಿಬಿಡ್ತಾರೆ. ಅದು ಬಿಟ್ಟು ಒಂದು 6 ತಾಸು ತನಕ, 12 ತಾಸು ತನಕ ನಮ್ಮದು ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಅಂತ ಹೇಳ್ತಾರೆ. ಅದು ಇನ್ನೊಂದು ಸ್ವಲ್ಪ ದೊಡ್ಡ ಸೆಂಟರ್ ಇತ್ತು ಅಂದರೆ ಒಂದು ಪೈಪ್ ಹಾಕಿ ಹೇಗೆ ಹೇಗೆ ಸ್ಟೆಂಟಿಂಗ್ ಮಾಡ್ತಾರಲ್ವ ಹಾರ್ಟ್ ಅಟ್ಯಾಕ್ಗೆ, ಸೇಮ್ ವೇ ಇದಕ್ಕೂ ಒಂದು ಸ್ಟೆಂಟ್ ಹಾಕ್ಬಿಟ್ಟು ಆ ಕ್ಲಾಟ್ನ ರಿಟ್ರೀವ್ ಮಾಡಿಬಿಡೋದು. ಇದು ಒಂದಿದೆ ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ. ಸೊ ಇವಾಗ ಹೇಗೆ ಹಾರ್ಟ್ ಅಟ್ಯಾಕ್ನ ನಾವು ಎಷ್ಟು ಬೇಗ ಕರ್ಕೊಂಡು ಹೋದರೆ ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗ್ಬೋದು. ಹಾಗೆ ಸ್ಟ್ರೋಕನ್ನು ಸಹ ಎಷ್ಟು ಬೇಗ ಕರ್ಕೊಂಡು ಹೋದರೆ ಇಂಪ್ರೂವ್ ಆಗುವಂಥ ಚಾನ್ಸಸ್ ತುಂಬಾ ಜಾಸ್ತಿ ಆಗಿದೆ. ಈಗ 30-40 ವರ್ಷದ ಮುಂಚೆ ಹೇಗಿತ್ತು ಈಗಿಲ್ಲ. ಈ ಮೆಡಿಕಲ್ ಸೈನ್ಸಲ್ಲಿ ಎಲ್ಲದರಲ್ಲೂ ಇಂಪ್ರೂವ್ಮೆಂಟ್ ಬರ್ತಾನೆ ಇದೆ, ಅದು ಒಂದು. ಆದರೆ ಈಗ ಸ್ಟ್ರೋಕ್ ಆಗಿಬಿಟ್ಟಿದೆ, 4.5 ತಾಸು ಆಗೋಯ್ತು, ಇವಾಗ ಬಂದಿದ್ದೀರಾ. ಅದರಲ್ಲೂ ಕೆಲವೊಂದು ಇಂಜೆಕ್ಷನ್ ಬಂದಿದೆ ನಮ್ಮ ಹತ್ರ, ಅದರದ್ದು ಸಿವಿಯರಿಟಿನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಲಿಕ್ಕೆ. ಇವಾಗ ಡೆನ್ಸ್ ಹೆಮಿಪ್ಲೇಜಿಯಾ ಅಂತ ಹೇಳ್ತೀವಿ ನಾವು, ಒಂದು ಕೈ ಒಂದು ಕಾಲು ಕಂಪ್ಲೀಟಾಗಿ ಪ್ಯಾರಾಲಿಸಿಸ್ ಆಗಿರುತ್ತೆ, ಅದನ್ನು ಕಂಟ್ರೋಲ್ ಮಾಡೋದ್ರಲ್ಲೂ ನಮ್ಮ ಹತ್ರ ಕೆಲವೊಂದು ಇಂಜೆಕ್ಷನ್ ಇದೆ. 100% ರಿಕವರಿ ಆಗೋದಿಲ್ಲ, ಬಟ್ ಅಟ್ಲೀಸ್ಟ್ ಒಂದು 50% ರಿಕವರಿ ಆದ್ರೂ ಅದು ತುಂಬ ಬೆನಿಫಿಟ್ ಆಗುತ್ತೆ ಪೇಷಂಟ್ಸ್ಗೆ, ಜೊತೆಗೆ ಅವ್ರ ಫ್ಯಾಮಿಲಿ ಅವರಿಗೆ ಒಂದು. ಅದರ ನಂತರ ಏನಿದೆ, ಈಗ ಅರ್ಲಿ ಫಿಸಿಯೋಥೆರಪಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ಸಲ ಸ್ಟ್ರೋಕ್ ಆದಮೇಲೆ ಮೆಡಿಕೇಶನ್ಸ್ ಎಷ್ಟು ಕೆಲಸ ಮಾಡುತ್ತೋ ಅಷ್ಟು ಕೆಲಸ ಎಕ್ಸಸೈಸಿಂದ ಆಗುತ್ತೆ. 50% ಮೆಡಿಸಿನ್ ಕೆಲಸ ಮಾಡಿದ್ರೆ ಇನ್ನು 50% ಎಕ್ಸಸೈಸ್ ಕೆಲಸ ಮಾಡೋದು. ಸೊ ಆಗಿ ಒಂದೇ ವಾರದಲ್ಲಿ ಫಿಸಿಯೋಥೆರಪಿ ಶುರು ಮಾಡಬೇಕು. ಅವ್ರು ಚೆನ್ನಾಗಿ ಎಚ್ಚರ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಇಲ್ಲ ಮಾತಾಡ್ತಾ ಇಲ್ಲ ಅಂದ್ರೂ ಎಲ್ಲ ಅರ್ಥ ಆಗ್ತಾ ಇದೆ ಅವರಿಗೆ, ಅವ್ರದ್ದು ರೆಸ್ಪಾನ್ಸ್ ಚೆನ್ನಾಗಿದೆ. ಆವಾಗ ಅವರಿಗೆ ಅರ್ಲಿ ಫಿಸಿಯೋಥೆರಪಿ ಒಂದು ಶುರು ಮಾಡಿಸ್ಬೇಕು. ಕೈ ಎತ್ತಾಡಿಸೋದು, ಕೈನಲ್ಲಿ ಎಕ್ಸಸೈಸ್ ಮಾಡಿಸೋದು, ಕಾಲು ಎತ್ತಾಡಿಸೋದು, ಎಕ್ಸಸೈಸ್ ಮಾಡಿಸೋದು, ಆಮೇಲೆ ಇಲ್ಲಿ ಮುಷ್ಟಿ ಹತ್ರ ಒಂದು ಬಾಲ್ ಕೊಟ್ಬಿಟ್ಟು ಅವರಿಗೆ ರೆಗ್ಯುಲರ್ ಎಕ್ಸಸೈಸ್ ಮಾಡಿಸೋದಾಗಲಿ, ಬಾಯಿ ಸೊಟ್ಟಾಗಿರೋರಿಗೆ ಎಕ್ಸಸೈಸ್ ಮಾಡಿಸೋದು, ಇದಷ್ಟು ಎಕ್ಸಸೈಸಿಂದ ತುಂಬ ಹೆಲ್ಪ್ ಆಗುತ್ತೆ. ನೀವು ಇದನ್ನೇ 2 ವರ್ಷ 3 ವರ್ಷ ನಂತರ ಶುರು ಮಾಡಿದ್ರೆ ಅದರಲ್ಲಿ ಆಲ್ರೆಡಿ ತುಂಬ ಡ್ಯಾಮೇಜಸ್ ಆಗಿಬಿಟ್ಟಿರುತ್ತೆ. ಆ 2-3 ವರ್ಷದಲ್ಲಿ ಕೈ ತುಂಬ ಟೈಟ್ ಆಗಿಬಿಟ್ಟು ಭಾರ ಆಗಿ ಹೀಗೆ ಸೊಟ್ಟಾಗ್ಬಿಟ್ಟಿರುತ್ತೆ. ಅದನ್ನು ನಾವು ಆದಷ್ಟು ಬೇಗ ಸ್ಟ್ರೋಕ್ ಆಗಿ ಆದಷ್ಟು ಬೇಗ ಶುರು ಮಾಡಿಕೊಂಡ್ರೆ ಈ ಸೊಟ್ಟಾಗೋದನ್ನು, ಕೈ ಹೀಗೆ ಹಿಡ್ಕೊಳ್ಳೋದನ್ನ ಅದನ್ನು ತುಂಬ ತಡೆಗಟ್ಟಬಹುದು.
ಪಾರ್ಶ್ವವಾಯು ಆದ 4.5 ತಾಸಿನೊಳಗಡೆ ಡಾಕ್ಟ್ರನ್ನ ಮೀಟ್ ಆಗಬೇಕು ಅಂತ ಯಾಕೋಸ್ಕರವಾಗಿ ಆ ಸಮಯನ ತಾವು ಹೆಚ್ಚು ಇದು ಮಾಡ್ತೀರಾ ಅಂತ?
ಅದೇ ನಾವು 4.5 ತಾಸನ್ನ ಗೋಲ್ಡನ್ ಪೀರಿಯಡ್ ಆಫ್ ಸ್ಟ್ರೋಕ್ ಅಂತ ಕರಿತೀವಿ. 4.5 ತಾಸು ಒಳಗಡೆ ಏನು ಮೇಜರ್ ಸ್ಟಡೀಸ್ ಏನಾಗಿದೆ, ಆ ಎಲ್ಲ ಸ್ಟಡೀಸು ಏನು ಹೇಳ್ತಾರೆ, 4.5 ತಾಸಲ್ಲಿ ಬಂದವರಿಗೆ ಒಂದು ಆ ಕ್ಲಾಟನ್ನು ಬರ್ಸ್ಟ್ ಮಾಡಲಿಕ್ಕೆ ಒಂದು ಇಂಜೆಕ್ಷನ್ ಕೊಟ್ಟರೆ ಆ ಕಂಪ್ಲೀಟಾಗಿ ಅದನ್ನು ರಿಸಾಲ್ವ್ ಮಾಡಿಬಿಟ್ಟು ಕ್ಲಾಟ್ನ ಪುಡಿ ಪುಡಿ ಮಾಡಿಬಿಡುತ್ತೆ ಆ ಇಂಜೆಕ್ಷನ್ ಕೊಟ್ಟಾಗ. ಅದನ್ನು ಒಂದು ಬ್ಲಡ್ ಕ್ಲಾಟ್ನ ಡಿಸಾಲ್ವಿಂಗ್ ಇಂಜೆಕ್ಷನ್ ಅಂತ ಹೇಳ್ಬೋದು ಅದನ್ನು. ಸೊ ಅದನ್ನು ಕಂಪ್ಲೀಟಾಗಿ ಡಿಸಾಲ್ವ್ ಮಾಡಿಬಿಟ್ಟು ಅದೇನು ಬ್ಲಾಕೇಜಸ್ ಇರುತ್ತೆ ಅದನ್ನು ಕ್ಲಿಯರ್ ಮಾಡಿಕೊಂಡ್ರೆ ವಾಪಸ್ ಬ್ಲಡ್ ಸಪ್ಲೈ ಶುರು ಆಗುತ್ತೆ ಬ್ರೈನಿಗೆ, ಆವಾಗ ಮತ್ತೆ ಕೆಲಸ ಮಾಡಲಿಕ್ಕೆ ಶುರು ಆಗುತ್ತೆ. ಸೊ ಇದಕ್ಕೆ ನಾವು ಥ್ರಾಂಬೋಲೈಸಿಸ್ ಅಂತ ಕರಿತೀವಿ ಈ ಎಲ್ಲ ಪ್ರೊಸೀಜರ್ ಸೇರಿಕೊಂಡು. ಸೊ ಇದನ್ನು ನಾವು ಆದಷ್ಟು ಬೇಗ ಮಾಡೋದ್ರಿಂದ ಕಂಪ್ಲೀಟ್ ರಿಕವರಿ ಚಾನ್ಸಸ್ ಇದೆ, 100% ರಿಕವರಿ ಚಾನ್ಸಸ್ ಕೂಡ ಇದೆ. ಇವಾಗ ಎಷ್ಟು ಬೇಗ ಬರ್ತೀರೋ ಅಷ್ಟು ಬೇಗ ರಿಕವರಿ. ಹಾಗಾಗಿ ಒಂದು ಒಂದು ನಿಮಿಷ ಒಂದೊಂದು ಸೆಕೆಂಡು ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಸ್ಟ್ರೋಕ್ ರಿಕವರಿನ ಕಂಪ್ಲೀಟ್ ಮಾಡಲಿಕ್ಕೆ.
ಈ ಒಂದು ಚಿಕಿತ್ಸೆ ಪಡೆದ ನಂತರವಾಗಿ ಅವರು ಕ್ಲಿಯರ್ ಆಗಿರ್ತಾರೆ ಮೇಡಮ್, ಆದರೂ ಅವರಿಗೆ ಮನೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಸುಸ್ತು ಅನಿಸ್ತಾನೆ ಇರುತ್ತೆ. ಕಾರಣ ಏನು ಅಂತ ಹೇಳ್ತೀರಾ?
ಈಗ ಎರಡು ಸೈಡ್ ಆಫ್ the brain, ಈಗ ನಮ್ಮದು right side of the brain ಏನಿದೆ left side of the body ಇದು ಕಂಟ್ರೋಲ್ ಮಾಡ್ತಾ ಇರುತ್ತೆ. Left side of the brain ಏನಿದೆ ರೈಟ್ ಸೈಡ್ ಆಫ್ the ಬಾಡಿನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ನಮ್ಮದು ಯಾವುದು ಸೈಡ್ ಸ್ಟ್ರೋಕ್ ಆಗಿರುತ್ತೆ ಅದರ ಮೇಲೆ ನಮ್ಮದು ಸಿಂಪ್ಟಮ್ಸ್ ಆಫ್ ಸ್ಟ್ರೋಕ್ ಕೂಡ ವೇರಿ ಆಗುತ್ತೆ. ನಮ್ಮದು usually left side dominant side ಅಂತ ಕರಿತೀವಿ. ಅಲ್ಲಿ ಸ್ಟ್ರೋಕ್ ಆಯಿತು ಅಂದರೆ ಮಾತು ನಿಂತು ಬಿಡೋದು, ಆಮೇಲೆ ಬೇರೆಯವ್ರು ಮಾತಾಡೋದು ಅರ್ಥ ಆಗದೆ ಇರೋದು, ಅವರೇನೋ ಕೇಳ್ತಾರೆ ಇವರೇನೋ ಹೇಳೋದು, ಈ ಥರದೊಂದು ಶುರು ಆಗುತ್ತೆ. ಸ್ಟ್ರೋಕ್ ಆಗಿದ ನಂತರ ಏನಾಗುತ್ತೆ, ಒಂದು ಸೈಡ್ ಆಫ್ the body ಕಂಪ್ಲೀಟಾಗಿ ಕೆಲಸ ಮಾಡ್ತಾ ಇರಲ್ಲ, ಇಲ್ಲ ಮಾಡ್ತಾಯಿದ್ರು ಅಂದರೆ 100% ಕೆಲಸ ಮಾಡ್ತಾ ಇರಲ್ಲ. ಹಾಗಾಗಿ ಅವ್ರಿಗೆ ಕೆಲಸ ಮಾಡುವಾಗ ಇದು ಸುಸ್ತಾಗೋದು, ಇದು ಸಹಜವಾಗಿ ಕಾಣುವಂಥದ್ದು. ಜೊತೆಗೆ ಜೊತೆಗೆ ಅವ್ರಿಗೆ BP ಇತ್ತು, ಶುಗರ್ ಇತ್ತು, ಅದು ಕಂಟ್ರೋಲಲ್ಲಿ ಇಲ್ಲ, ಆವಾಗಲೂ ಸುಸ್ತಾಗಿ ಕಾಣಿಸ್ಕೋತಾ ಇರುತ್ತೆ. ಏನಾಗಿರುತ್ತೆ, ಇನ್ನೊಂದು ಒಂದು ಹೈಪರ್ ಟೆನ್ಸಿವ್ ಎನ್ಕೆಫಲೋಪತಿ ಬಗ್ಗೆ ಒಂದು ಚಿಕ್ಕದಾಗಿ ಹೇಳ್ತೀನಿ. ಇದನ್ನು ಸ್ಟ್ರೋಕ್ ಥರಾನೇ ಪ್ರೆಸೆಂಟ್ ಮಾಡುತ್ತೆ. ಹೈಪರ್ ಟೆನ್ಸಿವ್ ಎನ್ಕೆಫಲೋಪತಿ ಅಂದರೆ ಏನು? Uncontrolled hypertension, BP ಸಡನ್ನಾಗಿ ತುಂಬ ಜಾಸ್ತಿ ಆಗಿಬಿಡೋದು. ತುಂಬ ಜಾಸ್ತಿ ಆದಾಗ ಅವರಿಗೂ ಮಾತು ತೊದಲು ಬರುತ್ತೆ, ಅವ್ರಿಗೂ ಸ್ವಲ್ಪ ಬಾಯಿ ಸೊಟ್ಟ ಆದಂಗೆ ಆಗುತ್ತೆ. ಆದರೆ BP control ಮಾಡಿದ ತಕ್ಷಣ ಅವ್ರಿಗೆ ಕಂಪ್ಲೀಟ್ಲಿ ನಾರ್ಮಲ್ ಆಗಿಬಿಡುತ್ತೆ. ಸೊ ಇದು BP ತುಂಬ ಜಾಸ್ತಿ ಆಗಿರೋದ್ರಿಂದ ಒಂದು ಬರುವಂಥದ್ದು. ಆವಾಗಲೂ ಅವ್ರಿಗೆ ಸುಸ್ತಾಗ್ತಾ ಇರುತ್ತೆ, ಏನು ನಡೆದಾಡೋಕ್ಕಾಗ್ತಾ ಇರಲ್ಲ, ಇಲ್ಲ ಮಾತಾಡಲಿಕ್ಕೆ ಕಷ್ಟ ಆಗೋದು, ಇದೆಲ್ಲ ಆಗ್ತಾ ಇರುತ್ತೆ. ಸೊ ಒಂದು BP control ಮಾಡಿದ ತಕ್ಷಣ ಕಂಪ್ಲೀಟ್ಲಿ ನಾರ್ಮಲ್ ಆಗಿಬಿಡ್ತಾರೆ. ಹಾಗೆ ಶುಗರ್ 500 400 ಇದ್ದವ್ರಿಗೆ ತುಂಬ ಸುಸ್ತಾಗ್ತಾ ಇರುತ್ತೆ, ಹಸಿವಾಗಲ್ಲ, ಊಟ ಸೇರಲ್ಲ. ಅದನ್ನು ಕಂಟ್ರೋಲ್ ಮಾಡಿದ್ರೆ ಸುಸ್ತು ಅನ್ನೋದು ಕಮ್ಮಿ ಆಗುತ್ತೆ. ಹಾಗೆ ಸ್ಟ್ರೋಕಲ್ಲೂ ಅಷ್ಟೇ, ಸ್ಟ್ರೋಕಿಂದ ಆಗಿರೋ ಒಂದು ಸ್ವಲ್ಪ ಡೆಫಿಸಿಟ್ ಇದ್ದೇ ಇರುತ್ತೆ, ಒಂದು ಕಡೆ ಕೆಲಸ ಮಾಡದೇ ಇರೋದು. ಅದರ ಜೊತೆಗೆ ಅವರಿಗೆ ಶುಗರು BP ಇತ್ತು, ಅದು ಕಂಟ್ರೋಲಲ್ಲಿ ಇಲ್ಲ, ಬೇರೆ ಏನೋ ಕಾರಣದಿಂದ ಜ್ವರ ಇದೆ, ಅದು ಕಂಟ್ರೋಲಲ್ಲಿ ಇಲ್ಲ, ಇನ್ಫೆಕ್ಷನ್ ಏನೋ ಆಗಿದೆ ಸ್ಟ್ರೋಕಿಂದ ಆಗಿರುವಂಥ ಕಾರಣ, ಅದು ಕಂಟ್ರೋಲ್ ಇಲ್ಲದೆ ಇದ್ದಾಗ ಅವರಿಗೆ ಸುಸ್ತಾಗುವಂಥದ್ದು ಇಲ್ಲ ಬೇರೆ ಒಂದು ತೊಂದರೆ ಆಗುವಂಥದ್ದು ಕಾಣಿಸ್ಕೊಳ್ಳುತ್ತೆ.
ತಾವು ಹೇಳಿದ್ರಿ BP sugar ಇದ್ದವರಿಗೆ ಈ ಥರ ಎಲ್ಲ ಆದಾಗ ತುಂಬ ಸಮಸ್ಯೆ ಆಗುತ್ತೆ ಅಂತ. ಇಂಥ ಸಂದರ್ಭದಲ್ಲಿ ಅವರು ಮನೆಯಲ್ಲೇ ಕೂತಿರಬೇಕು, ಏನು ಕೆಲಸ ಮಾಡೋಕ್ಕಾಗ್ತಿರಲ್ಲ ಮೇಡಮ್ ಸ್ವಲ್ಪ ದಿನ. ಆ ಸಮಯದಲ್ಲಿ ಅವರು ಏನೇನು ಕೂತಲ್ಲೇ ಯಾವ್ಯಾವ ವ್ಯಾಯಾಮಗಳನ್ನು ಮಾಡ್ಬೋದು, ಯಾವ ರೀತಿ ತಮ್ಮ ಆರೋಗ್ಯನ ಸರಿಪಡಿಸ್ಕೋಬೋದು ಅಂತ ತಾವು ಹೇಳ್ತಕ್ಕಂಥದ್ದು.
ಹೌದು, ಸ್ಟ್ರೋಕ್ ಆಗಲಿಕ್ಕೂ ಮುಂಚಿನ ಸಮಯದಲ್ಲಿ ನಾವು ಎಷ್ಟು ಚೆನ್ನಾಗಿ ಎಕ್ಸಸೈಸ್ ಮಾಡ್ತೀವಿ, ಎಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತೀವಿ, ಎಷ್ಟು ನಮ್ಮ ಶುಗರ್ BPನ ಕಂಟ್ರೋಲಲ್ಲಿ ಇಟ್ಕೊಳ್ತೀವಿ, ಅದು ನಮ್ಮನ್ನ ಸ್ಟ್ರೋಕ್ ಅನ್ನೋದು ತಡೆಗಟ್ಟಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಒಂದು ಸಲ ಸ್ಟ್ರೋಕ್ ಆದ ನಂತರ ಅದೇ ಶುಗರ್ BP ಇದ್ದವರಿಗೆ ಏನು ಮಾಡ್ಬೋದು, ಅವರಿಗೆ ಶುಗರು ಮತ್ತು BP control ಮಾಡಲಿಕ್ಕೆ ಮಾತ್ರೆ ಮತ್ತು ಇನ್ಸುಲಿನ್ ಅಂತೂ ಇದ್ದೇ ಇರುತ್ತೆ. ಅದರ ಜೊತೆಗೆ ಕೂತಲ್ಲೇ ಕೈ ಎತ್ತಾಡೋದು, ಒಂದು ದಿನದಲ್ಲಿ 15 ನಿಮಿಷ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಕೂತಲ್ಲೇ ಕೈ ಎತ್ತಾಡೋದಾಗಲಿ, ಕಾಲೆತ್ತಿ ಕೂರಿಸೋದಾಗಲಿ, ಇದನ್ನು ಎಕ್ಸಸೈಸ್ ಮಾಡಿಫಿಕೇಷನ್ ಅಂತ ಹೇಳ್ತಾರೆ. ಇಂಡಿವಿಜುವಲೈಸೇಷನ್ ಆಫ್ ಎಕ್ಸಸೈಸ್, ಅವ್ರವ್ರದ್ದು ವ್ಯಕ್ತಿ ತಕ್ಕನಾಗಿ ಅವ್ರವ್ರಿಗೆ ಎಷ್ಟಾಗುತ್ತೋ ಅಷ್ಟು ಪಾಸಿಬಲ್ ಎಕ್ಸಸೈಸ್ಗಳು ಇವಾಗ ಇದೆ. ಅದು ನಮ್ಮ ಫಿಸಿಯೋಥೆರಪಿಸ್ಟ್ ಅವರು ಹೇಳಿಕೊಡ್ತಾರೆ. ಅದನ್ನು ನಾವು ರೆಗ್ಯುಲರಾಗಿ ಫಾಲೋ ಮಾಡ್ಕೊಂಡು ಹೋದರೆ ನಾವು ಎದ್ದು ನಿಂತ್ಕೊಳ್ಳುವಂಥದ್ದಾಗಲಿ, ಒಂದು ಸ್ಟಿಕ್ ಇಟ್ಕೊಂಡು ನಡೆದಾಡುವಂಥದ್ದಾಗಲಿ, ಇಂಡಿಪೆಂಡೆಂಟಾಗಿ ನಾವು ನಮ್ಮದು ಕೆಲಸ ನಾವೇ ನೋಡ್ಕೊಳ್ಳುವಂಥದ್ದಾಗಲಿ ಮಾಡುವಂಥ ಸಾಧ್ಯತೆ ಈಗ ಇದೆ.
ಆದಷ್ಟು ಬೇಗ ಶುರು ಮಾಡಿದ್ರೆ ಎಷ್ಟು ಬೇಗ ರಿಕವರಿ ಆಗುವಂಥ ಚಾನ್ಸಸ್ ಇರುತ್ತೆ.
ಈ ಒಂದು ಪಾರ್ಶ್ವವಾಯು ಅನ್ನೋದು ಜೀವಕ್ಕೇನೂ ತೊಂದರೆ ಇಲ್ಲ, ಆದರೆ ಜೀವನಕ್ಕೆ ತುಂಬ ತೊಂದರೆ ಆಗ್ಬಿಡುತ್ತೆ ಮೇಡಮ್. ಅಂದರೆ ಒಬ್ಬರು ಮನೇಲಿ ನಡೆಸ್ತಕ್ಕಂಥ ವ್ಯಕ್ತಿಗೆ ಇದೊಂದು ತೊಂದರೆ ಆದಾಗ ಮನೆ ಅವರೆಲ್ಲರೂ ತುಂಬ ಇದ್ರ ಬಗ್ಗೆ ಸಫರ್ ಪಡ್ತಾರೆ. ಆ ಸಂದರ್ಭದಲ್ಲಿ ಮನೆಯವರು ಯಾವ ರೀತಿ ಒಡನಾಟ ಇರಬೇಕು, ಯಾವ ರೀತಿ ಅವ್ರನ್ನ ನೋಡ್ಕೋಬೇಕು ಅಂತ ಹೇಳ್ತೀರಿ?
ಹೌದು, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. Like we say stroke, even morbidity mortality ಅಂತ ಹೇಳ್ತೀವಿ. ಮಾರ್ಟ್ಯಾಲಿಟಿಗೂ ಜಾಸ್ತಿ ಮಾರ್ಬಿಡಿಟಿ ಅಂದರೆ ಅವರು ದಿನನಿತ್ಯ ಅವರು ಕೆಲಸಗಳನ್ನ ಮಾಡಲಿಕ್ಕೆ ಆಗದೇ ಇರೋವಂಥದ್ದು, ನಡೆದಾಡಲಿಕ್ಕೆ ಆಗದೇ ಇರೋವಂಥದ್ದು, ಮಾರ್ಬಿಡಿಟಿ ಜಾಸ್ತಿ ಆಗಿದೆ. ಬೆಡ್ ರಿಡನ್ ಸ್ಟೇಟಲ್ಲಿ ಇರ್ತಾರೆ, ಇಲ್ಲ ವೀಲ್ ಚೇರ್ ಡಿಪೆಂಡೆನ್ಸಿ ಸ್ಟೇಟಲ್ಲಿ ಇರ್ತಾರೆ. ಮುಂಚೆ ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ರು ಅದನ್ನು ಈಗ ಮಾಡಲಿಕ್ಕೆ ಆಗೋದಿಲ್ಲ. ಇದೆಲ್ಲದನ್ನು ಒಂದು ಸ್ಟ್ರೋಕ್ ಒಂದು ಕಾರಣ ಆಗಿರುತ್ತೆ. ಸೊ ಮನೆಯವರು ಹೇಗಿರ್ಬೇಕು ಅವ್ರ ಜೊತೆ, ಇವಾಗ ಅವ್ರನ್ನ ಒಂದು ಚಿಕ್ಕ ಮಗು ನೋಡ್ಕೊಂಡಾಗೆ ನೋಡ್ಕೋಬೇಕಾಗುತ್ತೆ. ಇವಾಗ ಒಂದ್ಸಲ ಸ್ಟ್ರೋಕ್ ಆದಮೇಲೆ ಯಾವ ಪಾರ್ಟ್ ಆಫ್ the ಬ್ರೈನಲ್ಲಿ ಸ್ಟ್ರೋಕ್ ಆಗಿರುತ್ತೆ, ಹಾಗಾಗಿ ಅವರಿಗೆ ಕೆಲವೊಂದು ಸಲ ತುಂಬ ಮೂಡ್ ಚೇಂಜಸ್ ಬರೋದಾಗಲಿ, ಬಿಹೇವಿಯರಲ್ಲಿ ಚೇಂಜಸ್ ಬರೋದಾಗಲಿ, ತುಂಬ ಸಿಟ್ಟು ಸಿಟ್ಟು ಮಾಡ್ಕೊಳೋದಾಗಲಿ, ಮುಂಚೆ ತುಂಬ ಲವಲವಿಕೆಯಿಂದ ಇರ್ತಾರೆ, ಒಂದೇ ಸಲ ಸ್ಟ್ರೋಕ್ ಆಗಿದ ತಕ್ಷಣ ಅವ್ರದ್ದು ಬಿಹೇವಿಯರೇ ತುಂಬ ಚೇಂಜ್ ಆಗಿರುತ್ತೆ. ಸೊ ಅವ್ರ ಹೆಂಡತಿಗಾಗಲಿ ಇಲ್ಲ ಅವ್ರ ಮನೆಯವ್ರಿಗಾಗಲಿ ತುಂಬ ಅದೊಂದು ಸರ್ಪ್ರೈಸಿಂಗ್ ಎಲಿಮೆಂಟ್ ಆಗಿಬಿಟ್ಟಿರುತ್ತೆ. ಇದು ಹೇಗೆ ಈ ಥರ ಮಾಡ್ತಾ ಇದ್ದಾರೆ, ಏನು ಮಾಡಬೇಕು, ಅವ್ರಿಗೆ ಒಂದು ಬರ್ಡನ್ ಜಾಸ್ತಿ ಆಗಿಬಿಡುತ್ತೆ. ಬರ್ಡನ್ ಥರ ತೊಗೊಳ್ಬಾರ್ದು, ಅವ್ರನ್ನ ಒಂದು ಚಿಕ್ಕ ಮಗು ಥರ ನೋಡ್ಕೊಳ್ಬೇಕು. ಈಗ ಏನಾಗಿದೆ, ಸ್ಟ್ರೋಕ್ ಆದ ನಂತರ ಈ ಇಮೋಷ್ನಲ್ ಲಯಬಿಲಿಟಿ ಕೂಡ ಜಾಸ್ತಿ ಆಗಿಬಿಡುತ್ತೆ ಕೆಲವರಿಗೆ. ಒಂದೇ ಸಲ ಜೋರಾಗಿ ನಗೋದು, ಜೋರಾಗಿ ಅಳೋದು, ಒಂದು ಸ್ವಲ್ಪ ಇಮೋಷ್ನಲ್ ಕಾಂಪೊನೆಂಟ್ ಬಂದ ತಕ್ಷಣ ಅಳೋದು, ದಿನದಲ್ಲಿ ಒಂದು 2-3 ಸಲ ಈ ಥರ ಒಂದು 5-5 ನಿಮಿಷ 10 ನಿಮಿಷ ಅಳ್ತಾನೆ ಇರ್ತಾರೆ. ಇದೆಲ್ಲ ಸ್ಟ್ರೋಕ್ ರಿಲೇಟೆಡ್ ಸಿಂಪ್ಟಮ್ಸು. ನಾವು ಅವ್ರೇನು ಅನ್ಕೊಂತಾರೆ, ಇಲ್ಲ ಅವ್ರಿಗೆ ಸ್ವಲ್ಪ ಇಮೋಷನ್ ಜಾಸ್ತಿ ಆಗಿಬಿಟ್ಟಿದೆ, ಮುಂಚೆ ತುಂಬ ಗಟ್ಟಿ ಇದ್ದರು, ಈಗ ಸ್ವಲ್ಪ ಇಮೋಷನ್ ಹಿಂಗೆ ಆಗಿ ಈ ಥರ ಅಳ್ತಾ ಇದ್ದಾರೆ, ಅದು ಸ್ಟ್ರೋಕಿನ ಲಕ್ಷಣನೇ ಆಗಿರ್ಬೋದು. ಸೊ ಅದು ಒಂದು 5 ತಿಂಗಳು 6 ತಿಂಗಳು ಇದೆಲ್ಲ ನಿಧಾನಕ್ಕೆ ಕರೆಕ್ಟ್ ಟ್ರೀಟ್ಮೆಂಟ್ ತೊಗೊಂಡ್ರೆ 5 ತಿಂಗಳು 6 ತಿಂಗಳಲ್ಲಿ ಇದೆಲ್ಲ ಸಿಂಪ್ಟಮ್ಸ್ನ ಕಂಟ್ರೋಲ್ ಮಾಡ್ಬೋದು ನಾವು. ಮಾತು ತೊದಲನ್ನು ಕೂಡ ಕಂಟ್ರೋಲ್ ಮಾಡ್ಬೋದು, ಅದನ್ನು ಕೂಡ ಸರಿ ಮಾಡಲಿಕ್ಕೆ ಮೆಡಿಸಿನ್ಸ್ ಬಂದಿದೆ ಇವಾಗ. ಸೊ ರೆಗ್ಯುಲರಾಗಿ ಮೆಡಿಸಿನ್ ತೊಗೊಳೋದು, ಅವ್ರಿಗೆ ಟೈಮ್ ಟೈಮ್ಗೆ ಮೆಡಿಸಿನ್ ಕೊಡೋದು, ಒಂದು ಅಲಾರಾಮ್ ಕ್ಲಾಕ್ ಇಟ್ಕೊಂಡು ಟೈಮ್ಗೆ ಕರೆಕ್ಟಾಗಿ ಮೆಡಿಸಿನ್ ತೊಗೊಳ್ಳೋದಾಗಲಿ. ಆಮೇಲೆ ಜೊತೆಗೆ ನಿಮ್ಮ ಹೆಲ್ತನ್ನು ನೀವು ನೋಡ್ಕೋಬೇಕು. ಅವ್ರನ್ನೇ ನೋಡ್ಕೊಳೋದಲ್ಲಿ ನಿಮ್ಮ ಹೆಲ್ತನ್ನು ನೀವು ಮರಿಬಾರ್ದು. ನಿಮ್ದೇನಿದೆ, ನಿಮ್ಗೇನಾದರೂ ಶುಗರ್ ಇದೆಯಾ, BP ಇದೆಯಾ, ಅದನ್ನು ಕಂಟ್ರೋಲ್ ಮಾಡೋದು, ಕರೆಕ್ಟಾಗಿ ನಿಮ್ದು ಮೆಡಿಸಿನ್ ತೊಗೊಳ್ಳೋದು. ಹಿಂಗೆ ನಿಮ್ಮ ಮನೇಲಿ ಇನ್ನೊಬ್ರಿಗೆ ಏನಾದರೂ ತೊಂದರೆ ಆಗೋಯ್ತು ಅಂದರೆ ಆವಾಗ ಮನೆಯವ್ರಿಗೆಲ್ಲರಿಗೂ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಅವ್ರನ್ನ ನೋಡ್ಕೊಳೋದು ಜೊತೆಗೆ ಜೊತೆ ಜೊತೆಗೆ ನಿಮ್ಮನ್ನು ಸಹ, ನಿಮ್ಮ ಹೆಲ್ತನ್ನು ಸಹ ನೀವು ಕಾಪಾಡ್ಕೋಬೇಕು.
ಸರಿಯಾದ ಚಿಕಿತ್ಸೆ ಪಡೆದಂಥವ್ರು ಎಷ್ಟು ದಿನದಲ್ಲಿ ಸರಿ ಹೋಗುತ್ತೆ ಅಂತ ಹೇಳ್ತೀರಿ?
ಹೌದು, ಇದು ಎಲ್ಲರಿಗೂ ಬರುವಂಥ ಸಹಜವಾದ ಡೌಟು. ಇದು again it depends on the size of the stroke ಅಂತ ಹೇಳ್ತೀವಿ. ಚಿಕ್ಕದಾಗಿರೋ ಸ್ಟ್ರೋಕು ಒಂದು 3ರಿಂದ 6 ವಾರದಲ್ಲೇ ಕಂಪ್ಲೀಟಾಗಿ ನಾರ್ಮಲ್ ಆಗಿಬಿಡ್ತಾರೆ. ಅದೇ ಸ್ವಲ್ಪ ದೊಡ್ಡದಾಗಿತ್ತು ಸ್ಟ್ರೋಕು ಅಂದರೆ 6 ತಿಂಗಳಿಂದ ವರ್ಷಾನುಗಟ್ಟಲೆ ಬೇಕಾಗುತ್ತೆ. ನಾ ಹೇಳ್ದಂಗೆ ಮೆಡಿಸಿನ್ಸ್ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಫಿಸಿಯೋಥೆರಪಿ ಇಂಪಾರ್ಟೆಂಟು. ಎಷ್ಟು ಬೇಗ ಎರಡನ್ನೂ ಫಾಲೋ ಮಾಡ್ತೀರಾ, ಎಷ್ಟು ಬೇಗ ಶುರು ಮಾಡ್ತೀರಾ, ರೆಗ್ಯುಲರಾಗಿ ಅದನ್ನು ಫಾಲೋ ಮಾಡೋದು ಸೆಷನ್ಸ್ನ, ಅಷ್ಟೇ ಬೇಗ ರಿಕವರಿ ಕಾಣಿಸ್ಕೊಳ್ಳುತ್ತೆ. ನೀವು 100% ನಾರ್ಮಲ್ ಆಗದೇ ಇದ್ದವ್ರು, ತುಂಬ ದೊಡ್ಡದಾಗಿ ಸ್ಟ್ರೋಕ್ ಆಗಿತ್ತು, ಆವಾಗ ಇಮಿಡಿಯೇಟಾಗಿ ಬೆಡ್ ರಿಡನ್ ಆಗಿದ್ದರು, ಈಗ 100% ನಾರ್ಮಲ್ ಆಗದೇ ಇದ್ರೂ ಒಂದು 80% ತನಕನೂ ಬರ್ಬೋದು. ಒಂದು 20% ಸ್ವಲ್ಪ ಡೆಫಿಸಿಟ್ ಇರುತ್ತೆ, ಬಟ್ ನಿಮ್ಮ ಕೆಲಸ ನೀವು ನೋಡ್ಕೋಬೋದು. ಅಷ್ಟು ರಿಕವರಿ ಇವಾಗ ಚಾನ್ಸ್ ಇದೆ ಕರೆಕ್ಟ್ ಟೈಮ್ಗೆ ಟ್ರೀಟ್ಮೆಂಟ್ ತೊಗೊಂಡ್ರೆ.
ಕಾರ್ಯಕ್ರಮದ ಕಡೆಯದಾಗಿ ಏನು ಹೇಳ್ತೀರಾ madam?
Prevention is always better than cure. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಸ್ಟ್ರೋಕನ್ನು ಎಷ್ಟು ಪ್ರಿವೆನ್ಷನ್ ಮಾಡ್ತೀವೋ ಅದು ತುಂಬ ಇಂಪಾರ್ಟೆಂಟ್ ಕ್ಯೂರ್ಗಿನ್ನ. ನಾ ಹೇಳ್ದಂಗೆ 4.5 ತಾಸಿಗೆ ಹಾಸ್ಪಿಟಲ್ಗೆ ಬರೋದು ಎಲ್ಲರಿಗೂ ಅದು ಫೀಸಿಬಲ್ ಇರೋದಿಲ್ಲ, ಎಲ್ಲರಿಗೂ ಅದು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಪ್ರಿವೆನ್ಷನ್ ಮಾಡಬೇಕು. ಹೇಗೆ? ನಾ ಹೇಳ್ದಂಗೆ ನೀವು ರೆಗ್ಯುಲರ್ ಹೆಲ್ತ್ ಚೆಕಪ್ಸ್ ಮಾಡೋದಾಗಲಿ, ಶುಗರ್ BPನ ಕಂಟ್ರೋಲ್ ಇಟ್ಕೊಳೋದಾಗಲಿ, ಇಲ್ಲ ನಿಮ್ಮದು ಬೇರೆ ತೊಂದರೆ ಇತ್ತು, ಹೆಪ್ಪುಗಟ್ಟುವಂಥ ತೊಂದರೆ ಇತ್ತು, ಹಾರ್ಟಿಂದ ತೊಂದರೆ ಇತ್ತು ಅಂದರೆ ಅರ್ಲಿ ನ್ಯೂರಾಲಜಿಸ್ಟ್ ಹತ್ರ ಹೋಗ್ಬಿಟ್ಟು ನನಗೇನಾದರೂ ಸ್ಟ್ರೋಕ್ ಆಗುವಂಥ ಲಕ್ಷಣ ಇದೆಯಾ ಅದನ್ನು ಬೇಗ ಕಂಡು ಹಿಡ್ಕೊಳೋವಂಥದ್ದು, ಆದಮೇಲೆ ಟ್ರೀಟ್ಮೆಂಟ್ ಕರೆಕ್ಟ್ ಟೈಮ್ಗೆ ತಗೊಳ್ಳೋದು, ಇಷ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಒಳ್ಳೆಯದು ಮೇಡಮ್, ತಾವು ಇದುವರೆಗೂ ಪಾರ್ಶ್ವವಾಯು ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.